BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಇಲ್ಲ, ಆಕ್ಚುಲಿ ನಮ್ಮಿಬ್ರಿಂದ ಗಿಲ್ಲಿ ಫೇಮಸ್ ಆಗಿದ್ದು. ಕಾಮಿಡಿ ಮಾಡೋ ಭರದಲ್ಲಿ ತುಂಬಾ ಸಲ ಅವನು ಎಡವಟ್ಟುಗಳನ್ನ ಮಾಡ್ತಾನೆ. ಬಟ್ ಕಾಮಿಡಿ ಆಚೆಗೆ ನಾನು ಗಿಲ್ಲಿನ ಬೇರೆ ರೀತಿ ನೋಡಕ್ ಸಾಧ್ಯನೇ ಆಗ್ಲಿಲ್ಲ. ಗಿಲ್ಲಿ ಹೇಗೆ ಅಂತ ನೀವು ಕೇಳಿದ್ರೆ ಕಾಮಿಡಿ ಮಾಡ್ತಾನೆ ಅನ್ಬೋದಷ್ಟೇ. ಅದ್ರ ಆಚೆ ಗಿಲ್ಲಿ ಹೇಗೆ ಅಂತ ನಿಜವಾಗ್ಲೂ ನಮ್ಗೆ 2 ತಿಂಗಳಲ್ಲಿ ಏನು ಅರ್ಥ ಆಗಿಲ್ಲ. ಅದ್ ಬಿಟ್ರೆ ಎಲ್ಲಾ ಹಾಳು ಮಾಡಿದಾನೆ, ಎಲ್ಲಾ ಟಾಸ್ಕ್. ಗಿಲ್ಲಿ ಇದ್ರೆ ಭಯ. ರಕ್ಷಿತಾ ತುಂಬಾ ಓವರ್ ಸ್ಮಾರ್ಟ್ ಇದ್ದಾಳೆ, ಓವರ್ ಆಕ್ಟ್ ಮಾಡ್ತಾಳೆ, ಎಲ್ಲ ಓವರ್ ರಕ್ಷಿತಾ ಅದು.
ಸೊ ಹಾಗಿದ್ರೆ ಬಿಗ್ ಬಾಸ್ ಅಲ್ಲಿ ಇರೋರು ಮುಖವಾಡ
ತುಂಬಾ ಜನ ಇದ್ದಾರೆ. ರಕ್ಷಿತಾ, ಇವನ್ ಗಿಲ್ಲಿದು ಒಂಥರ. ಸೊ ಹಾಗಾಗಿ ಹೊರಗಡೆಯಿಂದ ಕಾಣಿಸೋದು ಬೇರೆ ಇರುತ್ತೆ, ಒಳಗಡೆ ಬೇರೆ ಇರುತ್ತೆ.
ಯಾರ್ ಗೆಲ್ತಾರೆ ಈ ಸಲ ಬಿಗ್ ಬಾಸ್?
ಅಶ್ವಿನಿ ಅವ್ರು ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ತಾನೆ.
ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Karnataka TV, ನಾನ್ ನಿಮ್ಮ ಗಾಯತ್ರಿ. ಎಸ್, ಇವತ್ತು ನಮ್ ಜೊತೆ ಗಾರ್ಜಿಯಸ್ ಚಿನಿಮಿನಿ ಜಾನ್ವಿ ನಮ್ಮೊಂದಿಗಿದ್ದಾರೆ. ಸೊ ಬನ್ನಿ, ಅವರು ಬಿಗ್ ಬಾಸ್ ಇಂದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊರಗೆ ಬಂದ್ರು ಅಂತ ನನ್ಗನ್ನಿಸ್ತಿದೆ. ಸೊ ಹೇಗಾಯ್ತು ಇದು, ಬನ್ನಿ ಅವ್ರನ್ನೇ ತಿಳ್ಕೊಳ್ಳೋಣ. ಅಂಡ್ ಅವರ ಬಿಗ್ ಬಾಸ್ ಜರ್ನಿ ಹೇಗಿತ್ತು, ಬನ್ನಿ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಜಾನ್ವಿ ಅವರೇ.
ನಮಸ್ತೆ.
ಸೊ ಫಸ್ಟ್ ಕ್ವೆಶನ್ ಏನಂದ್ರೆ, ಎಷ್ಟು ಟೇಪ್ ಕಟ್ ಮಾಡೋಕೆ ಕಾಲ್ಸ್ ಬರ್ತಾ ಇದೆ?
ಕಾಲ್ಸ್ ಏನೋ ತುಂಬಾ ಬರ್ತಾ ಇದೆ. ಸೊ ನಾನೇ ರಿಸೀವ್ ಮಾಡ್ತಿಲ್ಲ, ಯಾಕಂದ್ರೆ ಯಾವ ಕಾಲ್ ಎತ್ತಿದ್ರು ಬರೀ ಇಂಟರ್ವ್ಯೂ ಕೊಡಿ ಅಂತಿದ್ದಾರೆ ಹೊರತು ಯಾರು ಟೇಪ್ ಕಟ್ಟಿಗೆ ಬಂದಿದೆ ಒಂದೆರಡು. ಅದು ಥರ್ಡ್ ವೀಕ್ ಅಲ್ಲಿ ಇದೆ. ಸೊ ಹಂಗಾಗಿ ಅಂದ್ರೆ ಕೆಲವೊಂದು ಫೋನ್ ರಿಸೀವ್ ಮಾಡಕ್ಕೆ ಭಯ ಆಗ್ತಾ ಇದೆ. ಅನ್ನೋನ್ ನಂಬರ್ಸ್ ಬಂದ್ರೆ ಬರೀ ಇಂಟರ್ವ್ಯೂ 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 ಮೊನ್ನೆಯಿಂದ ಕೊಡ್ತಾನೆ ಇದ್ದೀನಿ. ಸೊ ಹಂಗೆ ನೆಕ್ಸ್ಟ್ ಇದೆ ಟೇಪ್ ಕಟ್ಟಿಂಗ್, ಕತ್ರಿ ಹಿಡ್ಕೊಂಡು ರೆಡಿ ಆಗಿದ್ದೀನಿ.
ಅಂಡ್ ಏನು ಗೊತ್ತಾ, ಫಸ್ಟ್ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಅನ್ಸಿದ್ದು ಸುದಿ ಅವ್ರು ಹೊರಗೆ ಬಂದಿದ್ದು. ಸೊ ಅದಾದ್ಮೇಲೆ ಸೀರಿಯಸ್ಲಿ ನೀವು ಹೊರಗೆ ಬರ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ. ಅಂಡ್ ನಿಮ್ಗೆ ಏನ್ ಅನ್ನಿಸ್ತಾ ಇತ್ತು ಆ ಟೈಮಲ್ಲಿ?
ಓಕೆ, ಆಕ್ಚುಲಿ ಟೀಮಿಗೆ ಕೇಳಿದ್ದೆ ನಾನು ಚಾನಲ್ಗೆ, ಏನಕ್ಕೆ ಈ ಸಲ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಇಟ್ಟಿದ್ದೀರಾ, ಏನ್ ಕಾನ್ಸೆಪ್ಟ್ ಇದು ಅಂತ. ಅವ್ರು ಅವಾಗ ಉತ್ತರ ಕೊಟ್ಟಿರ್ಲಿಲ್ಲ. ಸೊ ಇವಾಗ ದಿಢೀರ್ ಅಂತ ನಂಗೆ ಉತ್ತರ ಕೊಟ್ಬಿಟ್ಟಿದ್ದಾರೆ.
ಸೀರಿಯಸ್ಲಿ?
ಸೊ ಇದೆ ಅಂತ ಹೇಳಿ ನನಗೆ ಉತ್ತರ ಕೊಟ್ಟಿದ್ದಾರೆ ಈ ಮೂಲಕ. ನನ್ಗೂ ಕೂಡ ತುಂಬಾ ಬೇಜಾರಾಯ್ತು ಇಷ್ಟು ಬೇಗ ಬಂದಿದ್ದು. ಚೆನ್ನಾಗಿ ಆಟ ಆಡ್ತಾ ಇದ್ದೆ, ಎನರ್ಜೆಟಿಕ್ ಆಗಿದ್ದೆ, ನನ್ನ ಕಡೆಯಿಂದ ಕಂಟೆಂಟ್ ಕೂಡ ನನ್ಗೆ ಸಾಧ್ಯ ಆದಷ್ಟು ನಾನು ಕೊಡ್ತಾ ಇದ್ದೆ. ಅಡ್ಗೆ ಮಾಡೋದು ಟಾಸ್ಕ್ ಕಂಟೆಂಟ್ ಯಾವ್ದ್ರಲ್ಲೂ ಕಮ್ಮಿ ಇರಲಿಲ್ಲ. ನಾನು ನೆಗೆಟಿವ್ ಆರ್ ಪಾಸಿಟಿವ್ ಯೋಚನೆ ಮಾಡ್ತಾ ಇರ್ಲಿಲ್ಲ. ಕಳ್ಸಿದ್ದಾರೆ, ಆಟ ಆಡ್ಬೇಕು, ಅದನ್ನ ಉಳಿಸ್ಕೋಬೇಕು ಅನ್ನೋದ್ರಲ್ಲೇ ನಾನಿದ್ದೆ. ಸೊ ಯಾಕೆ ಆಚೆ ಬಂದೆ ಅಂತ ನಂಗೆ ಇನ್ನೂ ಗೊತ್ತಿಲ್ಲ.
ಅಂಡ್ ಮಾಳು ಅವರು ಮತ್ತೆ ನೀವು ಲಾಸ್ಟ್ ಅಲ್ಲಿ ಇದ್ದಾಗ, ಸೊ ಆ ಟೈಮಲ್ಲಿ ನೀವು ಏನಾದ್ರೂ ಒಂದ್ ಸೆಕೆಂಡ್ ಆದ್ರೂ ನಾನು ಉಳ್ಕೋತೀನಿ ಅಂತ ನಿಮಗೆ ಕಾನ್ಫಿಡೆನ್ಸ್ ಇತ್ತಾ, ಅಥವಾ ನಿಮ್ಗೆ ಆ ಓಕೆ ಹೋಪ್ಸ್ ಲಾಸ್ ಆಗ್ತಿದೆ ಅಂತ ಏನಾದ್ರು ಅನ್ನಿಸ್ತಾ ಇತ್ತಾ?
ಇಲ್ಲ, ನಂಗೆ ಮಿಕ್ಸ್ಡ್ ಫೀಲಿಂಗ್ ಇತ್ತು ಒಳಗಡೆ.
ಬಟ್ ನನ್ಗೆ ಅಂದ್ರೆ ನನ್ನ ಒಂದು ಅನಲೈಸ್ ಪ್ರಕಾರ ಅಷ್ಟು ಜನದಲ್ಲಿ ರಘು ಹೋಗ್ಬೋದು, ಯಾಕಂದ್ರೆ ಟಾಸ್ಕ್ ಅಂತ ಬಂದಾಗ ಅವರು ಚೆನ್ನಾಗ್ ಮಾಡ್ತಾರೆ. ಅದರ್ವೈಸ್ ಅವ್ರು ಎಲ್ಲಿದ್ದಾರೆ ಅಂತ ಮನೇಲಿ ಹುಡುಕ್ಬೇಕು, ಹಂಗೆ ರಘು ಸೈಲೆಂಟ್ ಹಂಗ ಅನ್ಕೊಂಡೆ. ಬಟ್ ರಘು ಫಸ್ಟ್ ಸೇವ್ ಆಗ್ತಾರೆ.
ಹೌದು.
ಅವಾಗ ನನ್ಗೆ ಓಕೆ ಧ್ರುವಂತ್ ಹೋಗ್ಬೋದು, ಧ್ರುವಂತ್ ಹೋಗಲ್ಲ ಅಂತ ಗೊತ್ತಾಗಿರುತ್ತೆ. ಯಾಕಂದ್ರೆ ಸುದೀಪ್ ಸರ್ ಧ್ರುವಂತ್ ನೀವು ಚೆನ್ನಾಗ್ ಆಡ್ತಾ ಇದೀರಾ ಅಂತೆಲ್ಲ ಹೇಳಿರ್ತಾರೆ. ಸೊ ಧ್ರುವಂತ್ ಹೋಗಲ್ಲ, ಚೆನ್ನಾಗ್ ಆಡ್ತಾ ಇದೀಯ ಅಂತ ಹಿಂಗ್ ಮನೆಗಂತೂ ಕಳ್ಸಕ್ಕಾಗಲ್ಲ ಆ ತರ ಅನ್ಕೊಂಡಿರ್ತೀನಿ. ಸೊ ಧ್ರುವಂತ್ ಹೋಗಲ್ಲ, ಅಶ್ವಿನು ಅವ್ರು ಹೋಗಲ್ಲ, ಕಾವ್ಯನೂ ಹೋಗಲ್ಲ. ನಾನು ಮಾಡು ಅಂತ ಬಂದಾಗ ಅಗೇನ್ ನನಗೊಂದ್ ಸ್ವಲ್ಪ ಇದಾಗುತ್ತೆ, ಯಾಕಂದ್ರೆ ಆ ವೀಕಲ್ಲಿ ಚೈತ್ರ, ರಜತ್ ಇವರೆಲ್ಲ ಒಳಗಡೆ ಬಂದಿರ್ತಾರೆ. ಸೊ ಒಂದು ಓಕೆ ಚೆನ್ನಾಗ್ ಆಡ್ತಾ ಇರೋ ಒಂದು ವಿಕೆಟ್ ನ ಆಚೆ ಕಳ್ಸುವಾಗ ಆಲ್ಟರ್ನೇಟ್ ಏನಾದ್ರು ಮಾಡ್ಕೊಂಡೇ ಇವರಿಬ್ರನ್ನ ಕಳ್ಸಿದಾರ? ಸೊ ಆ ತರದೆಲ್ಲ ಪ್ರಶ್ನೆಗಳು ಮೂಡೋದಕ್ಕೆ ನನಗೆ ಶುರು ಆಗಿತ್ತು ಆಲ್ರೆಡಿ.
ಓಕೆ. ಹ್ಮ್
ಅವ್ರು ಯಾಕಂದ್ರೆ ಶನಿವಾರದ ಎಪಿಸೋಡ್ ಅಲ್ಲೇ ಅವರಿಬ್ರು ಸೇವ್ ಆಗಿದ್ರು.
ಹ್ಮ್
ಮಾಳು ಬೇರೆ ಉತ್ತರ ಕರ್ನಾಟಕ ವೋಟಿಂಗ್ ಇದೆ.
ಹೌದು.
ಸೊ ಹಾಗಾಗಿ ನನಗೆ ಎಲ್ಲೋ ಒಂದ್ ಕಡೆ ಮಾಳು ಅಲ್ಲ ನಾನೇ ಹೋಗ್ತೀನಿ ಅಂತ ನನ್ಗೆ ಅನ್ಸಕ್ ಶುರು ಆಗೋಯ್ತು. ನಾನು ಏನೇ ಆಟ ಆಡಿರ್ಬೋದು, ಮಾಳುಗ ಆಟ ಅರ್ಥ ಆಗದೆ ಇದ್ರು ವೋಟಿಂದ ಮೋಸ್ಟ್ಲಿ ಉಳ್ಕೋಬೋದೇನೋ ಮಾಳು ಅಂತಾನೆ ಅನ್ಸ್ತು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಆಚೆ ಹೋಗುವಾಗ ಚೈತ್ರ ರಜತ್ ಅಂದ್ರೆ ಆಲ್ಟರ್ನೇಟ್ ಏನೋ ಅಲ್ಲಿ ರೆಡಿ ಮಾಡ್ಕೊಂಡಿದ್ರು.
ಹಾ ಹಾ. ಹ್ಮ್ ಹ್ಮ್
ಯಾಕಂದ್ರೆ ನಾನ್ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಿದ್ರಿಂದ ನನ್ನನ್ನು ದಿಢೀರಂತ ಆಚೆ ಕಳಿಸುವಾಗ ಮಾತಾಡೋರು ಒಬ್ರನ್ನ ಅಲ್ಲಿ ರೆಡಿ ಮಾಡ್ಬೇಕಲ್ಲ.
ಹ್ಮ್
ಅಂದ್ರೆ ಈಗ ಎಲ್ರು ನೀವೆಲ್ರು ಹೇಳೋ ಹಾಗೆ ಶಾಕಿಂಗ್ ಎಲಿಮಿನೇಷನ್, ಶಾಕಿಂಗ್ ಎಲಿಮಿನೇಷನ್, ನಿಮ್ಗಿಂತ ತುಂಬಾ ಆಡದೇ ಇರೋರೆಲ್ಲ ಇದಾರೆ, ಆಟ ಅರ್ಥ ಆಗದೆ ಇರೋರೆಲ್ಲ ಇದಾರೆ ಅಂದಾಗ ನಾನ್ ತುಂಬಾ ಚೆನ್ನಾಗಿ ಕಂಟೆಂಟ್ ಕೊಟ್ಟು ಆಟ ಆಡುವಾಗ ನನ್ನ ತೆಗಿಯುವಾಗ ಮೋಸ್ಟ್ಲಿ ಒಂದು ಆಲ್ಟರ್ನೇಟ್ ಮಾಡ್ಕೊಂಡೆ ಇವ್ರು ನನ್ನ ಕಳ್ಸಿದಾರೇನೋ ಆ ಥರದ್ದೆಲ್ಲ ನನಗೆ ಅನ್ನಿಸ್ತಾ ಇತ್ತು.
ಹ್ಮ್
ಯಾಕಂದ್ರೆ ಚೆನ್ನಾಗಿ ಮಾತಾಡೋದು ಅಲ್ಲಿ ತುಂಬಾ ಕಡಿಮೆ ಜನ, ನೇರವಾಗಿ ಮಾತಾಡೋರು, ಕನ್ನಡ ಬರೋರು ಎಲ್ಲ.
ಹೌದು. ಹ್ಮ್
ಸೊ ಹಂಗ ಅನ್ನಿಸ್ತಿತ್ತು. ಬಟ್ ನಾನು ಮಾಡಿ ಉಳ್ಕೊಂಡಾಗ ನನ್ನ ಮನ್ಸಲ್ಲಿ ಓಕೆ ಸ್ಟ್ರಾಂಗ್ ಆಗಿ ಇದಾಗಕ್ ಶುರುವಾಯ್ತು. ಸೊ ಹಾಗಾಗಿ ನಾನು ತುಂಬಾ ಇದು ಮಾಡಿದೆ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಆಚೆ ಬಂದೆ.
ಹ್ಮ್ ಓಕೆ. ಸೊ ನೀವು ಹೊರಗೆ ಬಂದಾಗ ನಿಮ್ಮ ಮಗನೇ ನಿಮ್ಮ ಅಂದ್ರೆ ಎಲ್ಲಿ ಡ್ರಾಬ್ಯಾಕ್ ಆಯ್ತು ಅಂತ ಅವರೇ ಓಪನ್ ಆಗಿ ಹೇಳ್ಕೋತಾರೆ.
ಹ್ಮ್ ಹ್ಮ್
ಸೊ ಅವ್ರು ಹೇಳಿದ್ದು ಎಲ್ಲೋ ಒಂದ್ ಕಡೆ ಎಲ್ರಿಗೂ ಅನ್ಸಿದೆ, ನೋಡೋ ಜನರಿಗೂ ಅನ್ಸಿದೆ, ಸುದೀಪ್ ಸರ್ಗೂ ಆಕ್ಚುಲಿ ಅನ್ಸಿದೆ, ಹೌದು ಇನ್ನ ಬೇಕಿತ್ತು ಅಥವಾ ಎಲ್ರ ಜೊತೆ ಬೆರಿಬೇಕಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಗೆ ಕೂತು ಯೋಚನೆ ಮಾಡಿದಾಗ ಎಲ್ಲಿ ಮಿಸ್ ಆಯ್ತು ಅಂತ ನಿಮ್ಗೆ ಅನ್ಸ್ತಿದೆ?
ಹಾ, ಇಲ್ಲ, ಆಕ್ಚುಲಿ ನಾವು ಜೊತೆಗಿದ್ರು ನನ್ನ ಆಟ ನಾನ್ ಆಡ್ತಾ ಇದ್ದೆ, ಅವ್ರ ಆಟ ಅವ್ರು ಆಡ್ತಾ ಇದ್ರು.
ಹ್ಮ್
ನಾವು ಕಳಪೆ ಉತ್ತಮ ಕೊಡುವಾಗ್ಲೂ ನಾವು ಬೇರೆ ಬೇರೆಯವ್ರಿಗೆ ನಾನ್ ಕೊಡ್ತಾ ಇದ್ದೆ. ನನ್ನ ನಾಮಿನೇಷನ್ ಲಿಸ್ಟ್ ಅಲ್ಲೇ ಬೇರೆಯವ್ರು ಇರ್ತಿದ್ರು, ಅವ್ರ ಲಿಸ್ಟೇ ಬೇರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಆಗದೆ ಇರೋರು ಒಂದಷ್ಟು ಜನ ಇದ್ರು, ನನಗ್ ಆಗದೆ ಇರೋರು ಒಂದಷ್ಟು ಜನ ಇದ್ರು. ಅವ್ರಿಗೆ ಆಗದೆ ಇರೋರು ನಾನ್ ಮಾತಾಡಿಸ್ತಾ ಇದ್ದೆ, ನನ್ಗಾಗ್ದೆ ಅವ್ರು ಅಂದ್ರೆ ನಮ್ಮಿಬ್ರ ಮಧ್ಯೆ ಹೇರಿಕೆ ಇರ್ಲಿಲ್ಲ. ಸುಮ್ನೆ ನಮ್ಮಿಬ್ರದ್ದು ಒಂದೇ ಬೆಡ್, ನಾವಿಬ್ರು ಒಟ್ಟಿಗೆ ಮಲಗ್ತಾ ಇದ್ವಿ.
ಹ್ಮ್
ರಾತ್ರಿ ಮಲಗಿದ್ದಾಗ್ಲೂ ನಾವು ಸಿಗ್ತಾ ಇದ್ವಿ. ಎಲ್ಲ ಬೇಗ ಮಲ್ಕೊಂಡ್ಬಿಡ್ತಾ ಇದ್ರು ಮನೆಯಲ್ಲಿ, ನಾವಿಬ್ರೇ ಆಕ್ಟಿವ್ ಅಂದ್ರೆ ಜಾಸ್ತಿ ಇರ್ತಿದ್ದು.
ಹ್ಮ್
ಹಾಗಾಗಿ ಎಲ್ಲ ಲೈಟ್ ಆಫ್ ಆದ ತಕ್ಷಣ ಮಲ್ಗೋರು, ನಾವು ಮಾತಾಡ್ತಾ ಇದ್ವಿ. ಸೊ ಮಾತಾಡಿ ಮಾತಾಡಿ ಹಂಗೆ ತುಂಬಾ ವಿಚಾರಗಳು ಎಕ್ಸ್ಚೇಂಜ್ ಆಗ್ತಾ ಇತ್ತು, ಹಂಗೆ ಕನೆಕ್ಟ್ ಆದ್ವಿ. ಮತ್ತೆ ಮಧ್ಯದಲ್ಲಿ ದೂರನೂ ಆಗಿರ್ತೀವಿ, ಒಂದಾಗಿರ್ತೀವಿ.
ಹ್ಮ್
ಓಕೆ, ಅದು ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವ ಆಟ ಅಂತ ಅಂದಾಗ ಫ್ರೆಂಡ್ಶಿಪ್ ಒಬ್ರ ಜೊತೆ ಬೆಳೆದಾಗ ಅವರು ಅವರಿಂದ ಏನೋ ಕೆಟ್ಟದಾಗೋಯ್ತು, ಅವ್ರು ನೆಗೆಟಿವ್ ಆಗೋದ್ರು ಅಂತ ಹೇಳಿ ಬಿಟ್ಕೊಡೋದಾಗ್ಲಿ, ಅಥವಾ ಅವರಿಂದ ನನಗೆ ಗೊತ್ತಾಗ್ತಿತ್ತು, ಒಂದ್ ಚಪ್ಪಾಳೆಲ್ಲೇ ನನ್ಗೆ ಗೊತ್ತಾಗ್ಬಿಡ್ತಿತ್ತು ಯಾರು ಗಿಲ್ಲಿ, ಗಿಲ್ಲಿಗೆ ತುಂಬಾ ಜನ ಬೆಂಬಲ ಅಂತ.
ಹ್ಮ್
ನಾನು ಹೋಗಿ ಹೋಗಿ ಓ ಜನ, ಅದು ನಾಟಕ ಆಗ್ಬಿಡುತ್ತೆ. ನನಗೂ ಅವನಿಗೂ ಆಗಲ್ಲ ಕನೆಕ್ಷನ್.
ಹೌದು.
ಅವರೆಲ್ಲ ಜಂಟಿಯಾಗಿ ಬಂದಿದ್ರು, ಅವರೇ ಬೇರೆ ರೂಮು.
ಹ್ಮ್ ಹ್ಮ್
ಸೊ ಇವನಿಗೆ ತುಂಬಾ ಪಾಪ್ಯುಲಾರಿಟಿ ಆಚೆ ಕಡೆ ಇದೆ, ಇವನಿಗೆ ಫ್ಯಾನ್ಸ್ ಇದಾರೆ ಅಂದ್ಬಿಟ್ಟು ನಾನು ಹಾಗೆ ಹೋದ್ರೆ ಅದು ನಾಟಕೀಯ ಅಂತ ಅನ್ಸುತ್ತೆ.
ಹ್ಮ್ ಯಾ
ಯಾರೇ ಆಗ್ಲಿ, ಹೂಎವರ್ it is, ನಮಗ್ ಅನ್ನಿಸ್ಬೇಕು ಅವ್ರ ಜೊತೆ ಹೋಗಿ ಕುತ್ಕೋಬೇಕು, ಮಾತಾಡ್ಬೇಕು ಅಂತ. ಸೊ ಅನ್ನಿಸ್ತಾ ಇರ್ಲಿಲ್ಲ ಅವ್ರ ಜೊತೆಗಿದೆ. ಬಟ್ ನನ್ನ ಆಟದಲ್ಲಿ ನಾನು ಎಲ್ಲೂ ಕೊರತೆ ಮಾಡ್ಕೊಂಡಿಲ್ಲ. ಲಾಸ್ಟ್ ವೀಕ್ ಬರೋವಾಗ್ಲೂ ಕೂಡ ಅದು ಹೋಟೆಲ್ ಟಾಸ್ಕ್ ಅಲ್ಲಿ ನಾನು ಶೆಫ್ ಆಗಿದ್ದೆ, ಹೆಡ್ ಶೆಫ್ ಆಗಿದ್ದೆ, ಇವರು ವೇಟರ್ ಆಗಿದ್ರು.
ಹಾ ಹ್ಮ್ ಹ್ಮ್
ಆ ಇಡೀ ವಾರ ಏನ್ ನಾವು ಒಟ್ಟಿಗೆ ಇರಕ್ ಆಗ್ಲೇ ಇಲ್ಲ.
ಹೌದು.
ನನ್ನ ಆಟ ನಾನು ಆಡ್ತಾ ಇದ್ದೆ.
ಹ್ಮ್
ಸೊ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ನಾವು ಕಂಪ್ಲೀಟ್ ಆ ಒಂದು ಕ್ಯಾರೆಕ್ಟರ್ಲೇ ಇರ್ತಾ ಇದ್ವಿ.
ಹ್ಮ್
ಸೊ I don't know, ಅದೇ ನನಗೆ ಮುಳುವಾಗಿದೆ ಅಂತ ನನಗೆ ಇವತ್ತಿಗೂ ಅನ್ನಿಸ್ತಾ ಇಲ್ಲ. ನಮ್ದು ಯಾಕಂದ್ರೆ ಹಿಟ್ ಪೇರ್, ನಾವ್ ಏನೋ ಒಂಥರ ಕಿತಾಪತಿ ಮಾಡ್ತಾ ಇದ್ವಿ.
ಓಕೆ. ಕಿತಾಪತಿ ಹೆಂಗ್ಸು ಕಿತಾಪತಿ ಹೆಂಗ್ಸು ಅನ್ಕೊಂಡು. ಅಂಡ್ ದೊಡವ ದೊಡವ ದೋಸೆಗಳು ಎಷ್ಟು ಟ್ರೆಂಡ್ ಆಗಿದೆ ನೋಡಿದ್ರಾ? ಸೊ ಹ್ಮ್
ಅದನ್ನೇ ನಾನು ಹೇಳೋದು. ಅಂದ್ರೆ ನಾವಿಬ್ರು ಜೊತೆಲೇ ಇದ್ದು ನಮ್ಮ ಆಟ ಏನು ಕಾಣಿಸ್ತಾ ಇಲ್ಲ, ನಮ್ಮಿಬ್ರ ಬಗ್ಗೆ ಏನು ಮಾತೇ ಬರ್ತಾ ಇಲ್ಲ ಅಂದ್ರೆ ಓಕೆ, ಬಟ್ ಅದೊಂಥರ ಟ್ರೆಂಡೇ ಆಗ್ತಾ ಇತ್ತು.
ಹ್ಮ್ ಹ್ಮ್
ದೊಡವ ಚಿಕ್ಕವ ಹಾಡಿರ್ಬೋದು, ಕಿತಾಪತಿ ಹೆಂಗಸರು ಅನ್ನೋದು, ಅಥವಾ ಚೆನ್ನಾಗಿದೆ ಚೆನ್ನಾಗಿದೆ ಹಂಗ ಹಿಂಗ ಅಂದ್ರೆ ನನ್ಗೆ ಅನ್ಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದ್ ಈಗ ನಮ್ಮ ಒಂದು ಟ್ರೂ ಫ್ರೆಂಡ್ಶಿಪ್ಪು ಜನಕ್ಕೆ ಇಷ್ಟ ಆಗಿದೆ, ಅದ್ರಿಂದ ಎಲ್ಲೋ ನನ್ನ ಆಟಕ್ಕೆ ಹಿನ್ನಡೆ ಆಗಿದೆ ಅಂತ ನನಗೆ ಅನ್ಸೋದೇ ಇಲ್ಲ. ಎಷ್ಟು ಜನದ್ರ ಬಗ್ಗೆ ಹೊರಗಡೆ ಈ ತರ ಟಾಕು, ಗಿಲ್ಲಿ, ಜಾನ್ವಿ, ಅಶ್ವಿನಿ, ರಕ್ಷಿತಾ, ಇಷ್ಟು 4 ಜನದ್ದೇ ಜಾಸ್ತಿ ಓಡ್ತಾ ಇರೋದು.
ಹೌದು. ಹ್ಮ್
ಮೀಮ್ಸ್ ಇರ್ಬೋದು, ಟ್ರೋಲ್ ಇರ್ಬೋದು, ನಾವು ಮಾತಾಡಿದ್ದಿರ್ಬೋದು, ಪ್ರತಿಯೊಂದನು.
ಹ್ಮ್ ಹ್ಮ್
ಸೊ ಹಾಗಾಗಿ ನನ್ಗೆ ಗೊತ್ತಿಲ್ಲ ಏನಾಗಿದೆ, ಅದೆಲ್ಲ ಪ್ಲಸ್ ಆಗಿದೆ ಅಂತ ನಂಗೆ ಅನ್ಸುತ್ತೆ.
ಅಂಡ್ ಒನ್ ಮೋರ್ ಥಿಂಗ್, ನೀವು ಬಂದ್ಮೇಲೆ ನೋಡಿದ್ರ ಹೇಗೆ ಗೊತ್ತಿಲ್ಲ, ರಾಶಿಕಾ ಅವರು ಮಾತಾಡ್ತಾ ಇರ್ತಾರೆ ಸೂರಜ್ ಜೊತೆ. ಸೊ ಜಾನ್ವಿ ಹೋಗಿದ್ದು ಒಂಥರ ಖುಷಿನೇ ಅನ್ನಿಸ್ತು, ಒಂದು ನೆಗೆಟಿವ್ ಎನರ್ಜಿ ಹೋದಾಗ ಆಯ್ತು ಅಂತ. ಸೊ ನೀವು ನೋಡಿದ್ರ ಹೇಗೆ ಗೊತ್ತಿಲ್ಲ, ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡ್ದೆ, ನನ್ಗೇನು ಅನ್ಸ್ಲಿಲ್ಲ. ಯಾಕಂದ್ರೆ ನನ್ಗೂ ಅವಳಿಗೂ ಆಗ್ತಾನೆ ಇರ್ಲಿಲ್ಲ, ನನ್ಗೂ ರಾಶಿಕಾಗೂ ಜಗಳ ಜಗಳ ಜಗಳ.
ಹ್ಮ್ ಹ್ಮ್
ಯಾಕಂದ್ರೆ ನನ್ಗೆಲ್ಲೋ ಆ ಗ್ರ್ಯಾಟಿಟ್ಯೂಡ್ ಅವಳಲ್ಲಿ ಕಾಣ್ಲಿಲ್ಲ. ನನ್ಗೆ ಅರೋಗೆಂಟ್ ಅಂತ ಅನ್ಸೋದು.
ಹ್ಮ್
ಏನಾದ್ರೂ ಒಂದ್ ತಪ್ಪಾದಾಗ ಬಂದದನ್ನ ಎಲ್ಲೂ ಕನ್ವೆ ಮಾಡ್ಕೋತಾ ಇರ್ಲಿಲ್ಲ, ನನ್ ಜೊತೆ ಬೇಡ ಅಶ್ವಿನಿ ಅವ್ರ ಜೊತೆ.
ಹ್ಮ್
ಸೊ ಅದು ಹಂಗೆ ಹಂಗೆ ಕಂಟಿನ್ಯೂ ಆಗಿ ಮತ್ತೇನೋ ಕಾಫಿ ಪುಡಿ ಆ ವಿಚಾರ ಜಗಳ ಅದೆಲ್ಲ ಹಂಗೆ ಕಂಟಿನ್ಯೂ ಆಗಿತ್ತು, ಕೊನೆ ತನಕ ಇತ್ತು. ಬಹುಶಃ ಅದು ಅವಳಿಗೆ ಹಂಗ ಅನ್ಸಿರ್ಬೋದು.
ಹ್ಮ್ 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 ಸೊ ನೀವು ಅದನ್ನ ಹೇಗ್ ತಗೊಂಡ್ರಿ? ಲೈಕ್ ಪಾಸಿಟಿವ್ ಆಗೇನೆ ತಗೊಂಡಿದ್ದೀರಾ ಅಂತ ಅನ್ಸುತ್ತೆ.
ನಂಗೇನು ಅನ್ಸ್ಲಿಲ್ಲ, ಯಾಕಂದ್ರೆ
ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇವಾಗ ಯಾರ ಬಾಯಲ್ಲಿ ನೋಡಿದ್ರು ಗಿಲ್ಲಿ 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 ಅಂತ. ಸೊ ಅದೇ ತರ ಗಿಲ್ಲಿ ಹೀರೋ ಆದ್ರೆ, ಅಂದ್ರೆ ಹೀರೋ ಇಂದ ವಿಲನ್ಸ್ ಹೇಗೆ ಫೇಮಸ್ ಆಗ್ತಾರೆ ಅನ್ನೋದಕ್ಕೆ. ಸೊ ಇವಾಗ ನೀವಿಬ್ರು ಹೀರೋ ಆದ್ರೆ, ಗಿಲ್ಲಿ ವಿಲನ್ ಆದ್ರೆ, ಇಬ್ರು ಮೂರು ಜನನು ಜಾಸ್ತಿ ಫೇಮಸ್ ಆಗ್ತಾನೆ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ಸೊ ಆ ಮನೆಯಲ್ಲಿರೋರು ಎಷ್ಟೋ ಜನ ಗಿಲ್ಲಿಯಿಂದ ಕಾವ್ಯ, ಕಾವ್ಯದಿಂದ ಗಿಲ್ಲಿ, ಹಾಗೇನೆ ಕೆಲವರು ಅಭಿಪ್ರಾಯ ಏನು ಅಂದ್ರೆ, ಓಕೆ ಗಿಲ್ಲಿಯಿಂದ ಇವರಿಬ್ರು ಹೈಲೈಟ್ ಆಗ್ತಿದ್ದಾರೆ, ಲೈಕ್ ಅಶ್ವಿನಿ ಜಾನ್ವಿ ಅವರು.
ಹ್ಮ್ ಹ್ಮ್
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನಾದ್ರು ಆತರ ಅನ್ನಿಸ್ತಿದ್ಯಾ?
ಇಲ್ಲ, ಆಕ್ಚುಲಿ ನಮ್ಮಿಬ್ರಿಂದ ಗಿಲ್ಲಿ ಫೇಮಸ್ ಆಗಿದ್ದು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ರಕ್ಷಿತನ್ಗೆ ಒಂದೇನೋ ಗೆಜ್ಜೆದಿದಾಗತ್ತೆ, ಮಧ್ಯ ಬರ್ತಾನೆ ಸ್ಟ್ಯಾಂಡ್ ತಗೊಳಕ್.
ಗೆಜ್ಜೆ. ಹ್ಮ್
ಸ್ಟ್ಯಾಂಡ್ ತಗೊಳಕ್ ಬರ್ಬೇಕಂದ್ರೆ ಅಲ್ಲಿ ಏನಾದ್ರೂ ಒಂದು ಆಗ್ಬೇಕಲ್ವಾ? ಆ ವಿಚಾರ ಸೃಷ್ಟಿಯಾಗಿದೆ ಯಾರಿಂದ?
ಹ್ಮ್
ಬುಡ ತಗೋಬೇಕು ಅಂತ ಸರ್ ಹೇಳ್ತಾರೆ. ಸೊ ಬುಡ ನೋಡಿದಾಗ ಅದ್ ನಾವೇ ಪ್ರಾರಂಭ ಮಾಡಿರ್ತೀವಿ. ಸೊ ಅವನ್ ಸ್ಟ್ಯಾಂಡ್ ತಗೊಂಡ ಅಲ್ಲಿ ಅವನಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ.
ಹ್ಮ್
ಸೊ ಆ ಇನ್ಸಿಡೆಂಟೇ ನಡೆದಿಲ್ಲ ಅಂದಿದ್ರೆ ಗಿಲ್ಲಿ ಸ್ಟ್ಯಾಂಡ್ ತಗೊಳಕ್ ಎಲ್ಲಿಗೆ ಬರಕ್ ಆಗ್ತಾ ಇತ್ತು?
ಖಂಡಿತ.
ಸೊ ಇಲ್ಲಿ ವಿಲನ್ಗಳಾದಾಗ ನಮ್ಮನ್ನ ರೇಗ್ಸಿ ರೇಗ್ಸಿ ಅದನ್ನ ನಾವು ತಗೊಂಡು ಜಗಳ ಆಗಿ ಅವ್ನು ಟ್ರಿಗರ್ ಸುಮ್ನೆ ಇದ್ರು ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಅದೊಂಥರ ಆಕ್ಷನ್ಗೆ ರಿಯಾಕ್ಷನ್ ಬರ್ತಾ ಹೋಯ್ತು. ಸಮ್ಟೈಮ್ಸ್ ಅದು ಟಾಮ್ ಅಂಡ್ ಜೆರಿ ಅನ್ಸು, ಸಮ್ಟೈಮ್ಸ್ ಅದು ತುಂಬಾ ಸೀರಿಯಸ್ ಆಗಿ ಜಗಳಗಳಾಗ್ತಾ ಇತ್ತು. ನಮ್ಮಿಂದ ಅವನು, ಅವನಿಂದ ನಾವು ಅನ್ನೋಕ್ಕಿಂತ ಶೋ ಇಂದ ನಾವೆಲ್ರು ಅಂತ ಹೇಳ್ಬೋದು ನನ್ನ ಪ್ರಕಾರ.
ಸೂಪರ್. ಹ್ಮ್ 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 ಹ್ಮ್
ಸೊ ಹಾಗೆ ಆಯ್ತು ಅದು ದೊಡವ ಚಿಕ್ಕವ ಅದು.
ಸಖತ್ ಟ್ರೆಂಡ್ ಆಗ್ತಿದೆ ಅದಂತೂ. ಸೊ ಅದರಿಂದ ಲೈಕ್ ಕಲರ್ಸ್ ಅವರೇನೆ ಅಪ್ಲೋಡ್ ಮಾಡಿದ್ದಾರೆ, ಅವ್ರನ್ನ ಕೊಲ್ಯಾಬ್ ಮಾಡ್ಕೊಂಡು.
ಹ್ಮ್ ಹ್ಮ್
ಸೊ ಅದನ್ನ ಸಾಂಗ್ ಮಾಡಿದಾರಲ್ಲ, ಅವರೂ ಕೂಡ ಫೇಮಸ್ ಆಗ್ತಿದ್ದಾರೆ.
ಹ್ಮ್ ಯಾವ್ದ್ರಲ್ಲಿ?
ಕಲರ್ಸ್ ನೀವು ಹೋಗಿ ಸರ್ಚ್ ಮಾಡಿ ನೋಡಿ, ಕಲರ್ಸ್ ರೀಲ್ಸ್ ಅಪ್ಲೋಡ್ ಮಾಡಿರೋದು ಅದಿದೆ, ಕೊಲ್ಯಾಬ್ ಮಾಡ್ಬಿಟ್ಟು.
ಹ್ಮ್ ಹ್ಮ್ ಅದಿದ್ಯಾ?
ಸೊ ಕಂಟೆಂಟ್ ಅವ್ರದ್ದು ಅವರು ಕೊಲ್ಯಾಬ್ ಮಾಡ್ಕೊಂಡು ಹಾಕೊಂಡಿದ್ದಾರೆ ಕಲರ್ಸ್ ಅಫಿಷಿಯಲ್ ಪೇಜಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನಾನು ಕೆಲವು ಯಾರನ್ನ ಕಂಟೆಸ್ಟೆಂಟ್ಸ್ ನೇಮ್ಸ್ ಹೇಳ್ತಾ ಹೋಗ್ತೀನಿ.
ಹ್ಮ್
ಸೊ ನೀವು ಅವ್ರ ಬಗ್ಗೆ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಪಟ ಪಟ ಅಂತ ಹೇಳಿ.
ಓಕೆ.
ಸೊ ಅಶ್ವಿನಿ ಗೌಡ ಅವರು.
ಅಶ್ವಿನಿ ಗೌಡ ಅವರು ಒಳಗಡೆ ಏನು ಇಲ್ಲ, ಏನಿದೆ ಅದನ್ನ ಸ್ಟ್ರೇಟ್ ಆನ್ ಫೇಸ್ ಹೇಳ್ತಾರೆ.
ಹ್ಮ್
ಅವರು ಹೊರಗಡೆ ಎಲ್ಲಾರ್ಗೂ ವಿಲನ್ ತರ ಅಥವಾ ಜೋರು ಅನ್ನೋ ತರ ನೋಡಿದ್ದಾರೆ. ಯಾರು ನೋಡದೇ ಇರೋ ಅಂತ ಒಂದು ಅವರ ಮನಸ್ಸನ್ನ ನಾನು ನೋಡಿದೀನಿ.
ಹ್ಮ್ ಹ್ಮ್
ಹಾಗಾಗಿನೇ ಅವ್ರ ಜೊತೆ ನನ್ನ ಫ್ರೆಂಡ್ಶಿಪ್ ಆಗಿದ್ದು. ಬಿಗ್ ಬಾಸ್ ನಲ್ಲಿ ಸಿಕ್ಕ ನಂಗೆ ಒಬ್ಬ ಒಳ್ಳೆ ಗೆಳತಿ ಅಂದ್ರೆ ಅಶ್ವಿನಿ.
ಅಂಡ್ ಏನು ಗೊತ್ತಾ, ನೆಗೆಟಿವ್ ಎಷ್ಟು ಹರಿದಾಡ್ತಿದೆ, ಲೈಕ್ ಇವರಿಬ್ರು ಜನರು ಯಾವ್ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಸೊ ನೆಗೆಟಿವ್ ಕ್ಯಾರೆಕ್ಟರ್ಸ್ ಅಂತಾನೆ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಒನ್ ಮೋರ್ ಥಿಂಗ್, ನೀವು ಅಶ್ವಿನಿ ಅವ್ರ ಜೊತೆ ಜಗಳ ಆಡಿದಾಗ, ನೀವೆಲ್ಲರ ಜೊತೆನೆ ಬರ್ತಿದ್ದಾಗ ನಿಮ್ಮ ಮೇಲೆ ಬೇರೆ ತರನೇ ಫೀಲಿಂಗ್ಸ್ ಬರೋಕೆ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ people started liking you.
Hmm
And ಯಾವಾಗ ಮತ್ತೆ ಹೀಗಾದ್ರೆ ಲೈಕ್ ಒಂದು ಮೂವಿ ಕ್ಯಾರೆಕ್ಟರ್ ತರ ಜನ ಥಿಂಕ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹ್ಮ್ ಅದೇ ಗೊತ್ತಿಲ್ಲ, ಒಳಗಡೆ ಅದ್ ಏನೇನು ಯಾವ್ಯಾವ ಸಿಚುಯೇಷನ್ ಬರುತ್ತೋ ಅದಕ್ಕೆ ತಕ್ಕನಾಗಿ ನಾನು ರಿಯಾಕ್ಟ್ ಮಾಡಿರ್ತೀನಿ. ಆಚೆ ಕಡೆ ಇದು ಇದಾಗ್ಬೋದು, ಹಿಂಗಾಗ್ಬೋದು ಅಂತ ಹೇಳಿ ನಾವು ಯೋಚನೆ ಮಾಡಿದ್ರೆ ನಾವು ನಾವಾಗಿರಕ್ಕಾಗಲ್ಲ. ಫೋರ್ಸ್ಫುಲಿ ನಾವು ಅದೇ ನಾವ್ ಆಟಕ್ಕೆ ಬಂದಿದ್ದೀನಿ, ನಾವು ಆಟ ಚೇಂಜ್ ಮಾಡ್ಕೊಂಡು ಆಡೋಣ ಅಂತಂದ್ರೆ ಅದು ಹಾಗೆ ಇರುತ್ತೆ. ಬಟ್ ವ್ಯಕ್ತಿತ್ವ ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ. ನಾವು ಹೆಂಗಿದೀವೋ ಹಂಗಿರ್ಬೇಕು ಅಂತ ನಾವ್ ಅಂದ್ಕೊಂಡ್ರೆ ನಾನು ಈಗ ಆಟ ಆಡಿದ್ನಲ್ಲ ಆ ಥರ ಆಗುತ್ತೆ ಅಷ್ಟೇ.
ಹ್ಮ್ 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 Okay, next name Gilli.
Gilli ಏನಂದ್ರೆ ಕಾಮಿಡಿ ಮಾಡೋ ಭರದಲ್ಲಿ ತುಂಬಾ ಸಲ ಅವನು ಎಡವಟ್ಟುಗಳನ್ನ ಮಾಡ್ತಾನೆ. ಬಟ್ ತುಂಬಾ ಎನರ್ಜೆಟಿಕ್ ಆಗಿ ನಗಿಸ್ತಾನೆ, ಮನೇನ ನಗಿಸ್ತಾನೆ. ಸಮ್ಟೈಮ್ಸ್ ಅದು ಕಿರಿಕಿರಿ ಆಗ್ಬೋದು. ಬಟ್ ಕಾಮಿಡಿ ಆಚೆಗೆ ನಾನು ಗಿಲ್ಲಿನ ಬೇರೆ ರೀತಿ ನೋಡಕ್ ಸಾಧ್ಯನೇ ಆಗ್ಲಿಲ್ಲ. ನನ್ಗೇನು ಗಿಲ್ಲಿ ಹೇಗೆ ಅಂದ್ರೆ, ಗಿಲ್ಲಿ ಹೇಗೆ ಅಂತ ನೀವು ಕೇಳಿದ್ರೆ ಕಾಮಿಡಿ ಮಾಡ್ತಾನೆ ಅನ್ಬೋದಷ್ಟೇ. ಅದ್ರ ಆಚೆ ಗಿಲ್ಲಿ ಹೇಗೆ ಅಂತ ನಿಜವಾಗ್ಲೂ ನಮ್ಗೆ 2 ತಿಂಗಳಲ್ಲಿ ಏನು ಅರ್ಥ ಆಗಿಲ್ಲ.
ಅಂಡ್ ಯಾರ್ ಬಾಯಲ್ಲಿ ಕೇಳಿದ್ರು ಗಿಲ್ಲಿ ಗೆಲ್ತಾನೆ, ಗಿಲ್ಲಿ ಗೆಲ್ತಾನೆ. ಅಂಡ್ ಬಿಗ್ ಬಾಸ್ ಇದು ವ್ಯಕ್ತಿತ್ವದ ಆಟ. ಅಲ್ಲಿ ಬರೀ ವ್ಯಕ್ತಿತ್ವ ಹೇಗೆ ಅನ್ನೋದ್ರ ಜೊತೆಗೆ ಗೇಮ್ಸ್ ಅಲ್ಲೂ ಕೂಡ ಪರ್ಫೆಕ್ಟ್ ಆಗಿದ್ದವರು ಗೆಲ್ತಾರೆ ಅನ್ನೋದು ಕೂಡ ಇದೆ. ಅದ್ಯಾವ್ದ್ರಲ್ಲೂ ಕೂಡ ಗಿಲ್ಲಿ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಆದ್ರೂ ಗಿಲ್ಲಿ ಗೆಲ್ತಾನೆ, ಗಿಲ್ಲಿ ಗೆಲ್ತಾನೆ. ಸೊ ಹೇಗೆ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು, ನನ್ಗೂ ಅದೇ ಅನ್ಸೋದು. ಈಗ ಟಾಸ್ಕ್ ಅಂತ ಎಲ್ಲ ಬಂದಾಗ ಗಿಲ್ಲಿ ಎಲ್ಲೂನು ಪ್ರೂವ್ ಮಾಡ್ಕೊಂಡಿಲ್ಲ. ಎಲ್ಲೋ ಅಶ್ವಿನಿ ಅವ್ರ ಜೊತೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಮೂರನೇದ್ ಮಾತ್ರ ಗೆದ್ದಿರ್ತಾನೆ. ಅದ್ ಬಿಟ್ರೆ ಎಲ್ಲಾ ಹಾಳ್ ಮಾಡಿದಾನೆ ಎಲ್ಲಾ ಟಾಸ್ಕ್. ಗಿಲ್ಲಿ ಇದ್ರೆ ಭಯ. ಅಲ್ಲಿ ರೇಗಿಸ್ತಾ ಇದೆ, ಗಿಲ್ಲಿ ನೀನ್ ಯಾವ ಟೀಮ್ ಅಲ್ಲಿ ಇರ್ತೀಯ ಅದು ಸೋಲ್ ಫಿಕ್ಸ್ ಬಿಡೋ ಅಂತ. ಯಾಕಂದ್ರೆ ಅಷ್ಟು ಹಾಳ್ ಮಾಡಾಕಿರ್ತಾನೆ. ಇಲ್ಲ ಅವನಿಗೊಂದ್ ಬ್ಯಾಲೆನ್ಸ್ ಇಲ್ಲ, ಬ್ಯಾಲೆನ್ಸಿಂಗ್ ಒಂದ್ ಟಾಸ್ಕ್ ಕಟ್ಟಿದ್ರು ಅವಾಗ ರೇಗಿಸಿದೆ, ಗಿಲ್ಲಿ ನಿಂಗ್ ಸೊಂಟನೇ ಇಲ್ಲ, ಇನ್ನೇನ್ ಬ್ಯಾಲೆನ್ಸ್ ಮಾಡ್ತೀಯೋ ಬಿಡೋ ಅಂತ. ಅದು ಸೋತ್ರು ಅವರು. ಇನ್ನು ಬಜ್ಜಿ ಟಾಸ್ಕ್ ಕೊಟ್ಟಿದ್ರು ನಮ್ ಇದ್ರಲ್ಲಿದ್ದು ಅವನ್ಗೆ ಆ ಟಾಸ್ಕ್ ಆ ಸೀರಿಯಸ್ನೆಸ್ ಕೂಡ ಅರ್ಥ ಆಗ್ಬೇಕಲ್ವಾ ಗಿಲ್ಲಿಗೆ, ಅದು ಅರ್ಥ ಆಗಲ್ಲ. ಏ 2 ಬಜ್ಜಿ ಕೊಡೋ ಅಲ್ಲಿ ತನಕ, ಇಲ್ಲ ನಾನು ಸುಮ್ನಿರಲ್ಲ, ಹಿಂಗೆ ಬ್ಲಾಕ್ ಮೇಲ್ ಮಾಡ್ತಾನೆ. ಆ ಎಣ್ಣೆ ಬಿಸಿ ಎಣ್ಣೆ ಇರುತ್ತೆ, ಅದು ಆ ಸೀರಿಯಸ್ನೆಸ್ ಇರಲ್ಲ, ಬರ್ತಾನೆ ಓಡ್ತಾನೆ, ನಂಗೆ ಎಲ್ಲಿ ಎಣ್ಣೆ ಚೆಲ್ಲೋಗುತ್ತೋ ಆ ಥರ ಭಯ ಆಗ್ತಿತ್ತು. ಅಂದ್ರೆ ಟಾಸ್ಕ್ ನ ಹಾಳ್ ಮಾಡ್ತಾನೆ, ಅಟ್ಲೀಸ್ಟ್ ಅದನ್ನ ಹೆಂಗಿದೆಯೋ ಹಂಗ್ ಬಿಡೋದು ಇಲ್ಲ, ಪೂರ್ತಿ ಹಾಳ್ ಮಾಡಾಕ್ಬಿಡ್ತಾನೆ ಗಿಲ್ಲಿ.
ಸೊ ಆ ತರ ಒಂದು ಕ್ಯಾರೆಕ್ಟರ್ ಈ ಸಲ ಬಿಗ್ ಬಾಸ್ ಅಲ್ಲಿ ಬೇಕಿತ್ತು ಅಂತ ಅನ್ಸುತ್ತೆ. ಸೊ ಗಿಲ್ಲಿ ಬಗ್ಗೆ ಸಮ್ ಪಾಸಿಟಿವ್ ವರ್ಡ್ಸ್ ನ ಹೇಳ್ತೀರಾ ಅಂದ್ರೆ ಏನೇ ಹೇಳ್ತೀರಾ?
ಇಲ್ಲ ಗೊತ್ತಿಲ್ಲ, ಆಕ್ಚುಲಿ ಗಿಲ್ಲಿ ಆ ಶೋಗೋಸ್ಕರ ಹಂಗ್ ಮಾಡ್ತಿದ್ದಾನೆ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿನ ಹೊರಗಡೆ ನೋಡ್ದವ್ರು ಇದೇ ಕಾವ್ಯ ಹೇಳ್ತಾಳಲ್ವಾ, ಅವ್ರಿಬ್ರು ಒಂದೇ ಶೋ ಡ್ಯಾನ್ಸ್ ಶೋ ಏನೋ ಮಾಡಿದ್ದಾರೆ, ಅವಾಗ ಸ್ಟೇಜ್ ಮೇಲೆ ಮಾತ್ರ ಅಂತೆ ಒಂದು ಬಂದ್ ಕೂತಿದ್ರೆ ಏನ್ ಯಾರು ಮಾತಾಡ್ಸ್ತಾ ಇರ್ಲಿಲ್ವಂತೆ, ಅವ್ನ್ ಪಾಡಿಗೆ ಅವ್ನ್ ಕ್ಯಾರವನು ಇಲ್ಲ ರೂಮಲ್ಲಿ ಇರ್ತಾನೆ.
ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್.
ಸೊ ನನ್ಗನ್ಸುತ್ತೆ ಇದು ಅವನ ಒರಿಜಿನಲ್ ವ್ಯಕ್ತಿತ್ವ ಅಲ್ಲ, ಏನೋ ಒಂಚೂರು ತಮಾಷೆ ಮಾಡ್ಬೋದು, ಏನೋ ಇರ್ಬೋದು, ಬಟ್ 24 24/7 ಇಷ್ಟೊಂದೆಲ್ಲ ಅವನು ಇರಲ್ಲ ಹೊರಗಡೆ. ಅಂದ್ರೆ ಈ ಲೆವೆಲ್ ಕಾಮಿಡಿ ಮಾಡ್ಕೊಂಡು ಏನಿರಲ್ಲ, ಅಂದ್ರೆ ಶೋ ಕಂಟೆಂಟ್ ಕೊಡ್ಬೇಕು ಅಂತ ಹಂಗ ಆಡ್ತಿದ್ದಾನೆ. ಒರಿಜಿನಲ್ ಗಿಲ್ಲಿ ಸ್ವಲ್ಪ ಸೈಲೆಂಟ್ ಆಗಿರ್ತಾನೆ ಅಂತ ನಾನು ಕೇಳಿರೋದು, ಕಾವ್ಯನ್ ಬಾಯಲ್ಲೇ ಕೇಳಿದೀನಿ. ಅವ್ನು ಹಿಂಗೆಲ್ಲ ಆಡಲ್ಲ, ಅವ್ನ ಪಾಡಿಗೆ ಅವ್ನು ಸುಮ್ನೆ ಇರ್ತಾನೆ ಅಂತ. ಸೊ ಶೋಗೋಸ್ಕರ ಅವ್ನ ಅಷ್ಟ್ ಚೆನ್ನಾಗಿ ಆಡ್ತಾ ಇದ್ದಾನೆ ಅಂದ್ರೆ ಅದು ಕೂಡ ಡೆಡಿಕೇಶನ್, ಎಫರ್ಟ್ ಹಾಕ್ತಾ ಇದ್ದಾನೆ, ಏನೋ ಒಂದ್ ಕೊಡ್ಬೇಕು, ಆಕ್ಟಿವ್ ಆಗಿರ್ಬೇಕು ಅಂತ. ಗಿಲ್ಲಿ ಬಗ್ಗೆ ಪಾಸಿಟಿವ್ ಏನ್ ಹೇಳೋಣ,
ಕಾಮಿಡಿ
ನೋಡಿ ಇಲ್ಲಿ ಯೋಚನೆ ಮಾಡ್ಬೇಕು ಅದನ್ನೇ.
ಪಾಸಿಟಿವ್ ಯೋಚನೆ ಮಾಡ್ಬೇಕು.
ಪಾಸಿಟಿವ್ ಅಂದ್ರೆ ಅದೇ ನಗಸ್ತಾನೆ ಅಂತ ಹೇಳ್ದೆ ನಾನು, ಅದು ಪಾಸಿಟಿವ್, ಚೆನ್ನಾಗಿ ನಗಸ್ತಾನೆ, ಅವ್ನ ಟೈಮಿಂಗ್ ಚೆನ್ನಾಗಿದೆ.
ಅವನು ಮತ್ತೆ ಸ್ಪಾಂಟೇನಿಯಸ್ ಇದ್ದಾನೆ.
ಹೌದು.
ಯಾಕಂದ್ರೆ ಈ ಇವರೆಲ್ಲ ಬಂದಿದ್ರು ನೋಡಿ ಗೆಸ್ಟ್ಗಳು, ಅವ್ರಿಗೆ ರೋಸ್ಟ್ ಮಾಡ್ಬೇಕು ಅಂತ ಅವನನ್ನೇ ಆಂಕರ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ರೋಸ್ಟ್ ಮಾಡುವಾಗ ಅವ್ನು ತುಂಬಾ ಚೆನ್ನಾಗಿ ರೋಸ್ಟ್ ಮಾಡ್ತಾರೆ, ಎಲ್ಲ ಚೆನ್ನಾಗಿ ನೆನ್ಪಿಟ್ಕೊಂಡು, ಯಾವ್ದೇ ಒಂದು ಸ್ಕ್ರಿಪ್ಟ್ ಇಟ್ಕೊಳ್ಳಲ್ಲ, ಆ ಸ್ಕ್ರಿಪ್ಟ್ ಏನು ಇಟ್ಕೊಂಡಿರಲ್ಲ, ಇಲ್ಲೇ ಒಳಗಡೆ ಇಟ್ಕೊಂಡು ರೋಸ್ಟ್ ಮಾಡ್ತಾನೆ.
ಹೌದು. ನೀವ್ ಹೇಳ್ತೀರಾ ಕೂಡ ಅಲ್ಲ? ಹ್ಮ್ ಹ್ಮ್
ಮತ್ತೆ ಪ್ರಿನ್ಸಿಪಲ್ ಅಂತ ಬಂದಾಗ ಪ್ರಿನ್ಸಿಪಲ್ಗೆ ಒಂದು ಹಾಡು ಬರೀತಾನೆ ನೋಡಿ, ಅಂದ್ರೆ ಅದೆಲ್ಲ ಮನ್ಸಲ್ಲೇ ಯೋಚನೆ ಮಾಡ್ಕೊಂಡು ಅವನು ಅಷ್ಟು ಸ್ಪಾಂಟೇನಿಯಸ್ ಇದ್ದಾನೆ ಗಿಲ್ಲಿ.
ಹ್ಮ್
ಆ ಹಾಡು ಕೂಡ ಫೇಮಸ್ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅವನ ಕಾಮಿಡಿ ಟೈಮಿಂಗು ಅದೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ನಗ್ಸಾನೆ. ಆಚೆ ಕಡೆ ಬಂದು ನೋಡಿದಾಗ ತುಂಬಾ ನಗು ಬರುತ್ತೆ.
ಹ್ಮ್
ಅವನ ಎನರ್ಜಿ ಚೆನ್ನಾಗಿದೆ. ಅದ್ರ ಆಚೆಗೆ ಅವನು ಒಂಥರ ಬೇರೆ ಬೇರೆ ಗುಣಗಳಿದೆ. ಕಾಲಲ್ಲಿ ಬಟ್ಟೆ ಒಗಿತಾನೆ, ಕಾಲಲ್ಲಿ ತೊಳೆದು
ಹಾ.
ಅದ್ ನೋಡ್ದಾಗಪ್ಪ ಇವನ್ ಕೈಲಿ ಏನು ಕೆಲ್ಸ ಅಂದ್ರೆ ಅವ್ನು ತುಂಬಾ ಕಿಲಾಡಿ.
ಹ್ಮ್.
ಏನಾದ್ರೂ ಕೆಲ್ಸ ಕೊಟ್ರೆ ಚೆನ್ನಾಗ್ ಮಾಡಿದ್ರೆ ನೆಕ್ಸ್ಟ್ ಅದೇ ಕೆಲ್ಸ ಹೇಳ್ತಾರೆ, ಚೆನ್ನಾಗೇ ಮಾಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಅವ್ರ ಕೆಲ್ಸ ಹೇಳಲ್ಲ. ಆ ತರದ್ದೆಲ್ಲ ಅವನು ಇದ್ ಮಾಡ್ತಾನೆ. ಸೊ ಇದೇ ಪಾಸಿಟಿವ್ ಒಂದು.
ಅದು ಪಾಸಿಟಿವ್. ಅಂಡ್ ಆ ಗೆಲ್ಲೋ ಕ್ವಾಲಿಟೀಸ್ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
ಅವ್ನು ಎಷ್ಟು ಕಿಲಾಡಿ ಅಂದ್ರೆ, ಮನೆಯಲ್ಲಿ ಅಪರೂಪಕ್ಕೆ ನಮ್ಗೆ ಏನದು ಲಕ್ಸುರಿ ಬಜೆಟ್ ಬಂದಾಗ ನಾನ್ ವೆಜ್ಜು ತಗೋತೀವಿ.
ಹ್ಮ್ ಹ್ಮ್
ಗೊತ್ತು ಕಾವ್ಯ ನಾನ್ ವೆಜ್ ತಿನ್ನಲ್ಲ ಅಂತ ಗೊತ್ತು, ಅಥವಾ ರಕ್ಷಿತಾ ಸಮ್ಟೈಮ್ಸ್ ಏನೋ ನಾನ್ ವೆಜ್ ಬೇಡ ಅಂತಾಳೆ, ಅವ್ರಿಗೆ ಹೇಳ್ಬಿಡ್ತಾನೆ ತಟ್ಟೆಗೆ ಹಾಕ್ಸ್ಕೊಂಡ್ ಬಂದ್ಬಿಡಿ ಇಬ್ರು ನಾನ್ ವೆಜ್ ಬೇಕು ಅಂತ.
ಹ್ಮ್
ಇವಳು ನಾನ್ ವೆಜ್ ತಿನ್ನಲ್ಲ, ನೀ ನಾನ್ ವೆಜ್ ತಿನ್ನಲ್ಲ ಏನಕ್ಕೆ ಕಾವ್ಯ ಅಂದ್ರೆ, ಇಲ್ಲ ನಂಗೆ ಬೇಕು ಅಂತ ಹಾಕ್ಸ್ಕೊಂತಾಳೆ. ಕಾವು ಕೊಟ್ಬಿಡು ಅಂತ ಅವ್ರದ್ದು ಎತ್ಕೋತಾನೆ, ರಕ್ಷಿತಂದು ಎತ್ಕೋತಾನೆ, ವಂಶದ ಕುಡಿ ಬಾ ಅಂತ.
ಹೌದು.
ಸೊ ಹಂಗೆ ಅಂದ್ರೆ ಅಷ್ಟು ಕಿಲಾಡಿ ಇದ್ದಾನೆ ಅವನು.
ಹ್ಮ್ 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 ಗೆಲ್ಲೋ ಕ್ವಾಲಿಟೀಸ್ ಇದೆ ಅಂತ ನೀವು ಅಕ್ಸೆಪ್ಟ್ ಮಾಡ್ತೀರಾ?
ಗೆಲ್ಲೋ ಕ್ವಾಲಿಟೀಸ್ ಅನ್ನೋದು ಹೌದು, ಅದ್ ನಗ್ಸೋದು 24/7 ಎಲ್ರದು ಅದು ಕಷ್ಟನೇ.
ಹ್ಮ್
ಬಟ್ ಆಚೆ ಕಡೆ ಅವನಿಗೆ ಅದು PR ಇರ್ಬೋದು, ಅಥವಾ ಕೆಲವೊಂದೆಲ್ಲ ಆರ್ಗ್ಯಾನಿಕ್ ಆಗಿರ್ಬೋದು, ಅಥವಾ ಎಲ್ಲಾ ಕಡೆ ಹಿಂಗೆ ಓಡ್ತಾ ಇದೆ ಗಿಲ್ಲಿ ಬಗ್ಗೆ ಹಾಕಿದ್ರೆ ನಮ್ದು ಒಂದಷ್ಟು ವ್ಯೂಸ್ ಆಗುತ್ತೆ ಅಂತಾನೂ ಹುಟ್ಕೊಂಡಿರುತ್ತೆ. ಜೆನ್ವಿನ್ ಫ್ಯಾನ್ಸ್ ಬೇರೆ, ಗಿಲ್ಲಿ ಬಗ್ಗೆ ಎಲ್ರು ಮಾಡ್ತಾ ಇದ್ದಾರೆ, ಅದು ಮಾಡಿದ್ರೆ ಒಂದ್ ಒಳ್ಳೆ ಕಂಟೆಂಟ್ ಇರೋದ್ರಿಂದ ನಮ್ ಪೇಜ್ಗೂ ಇದಾಗುತ್ತೆ ಅಂತ ಮಾಡೋರು ಇದ್ದಾರೆ.
ಹ್ಮ್ ಹೌದು.
ಸೊ ಹಂಗೆ ಆಗಿ ಅವನು ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ ಆ ವೋಟ್ ಬ್ಯಾಂಕು ಕೂಡ ಅವನಿಗೆ ಪ್ಲಸ್ ಆಗುತ್ತೆ ಅಂತ ನನ್ಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ತೆಗ್ದಾಗೆಲ್ಲ ಬರೀ ಗಿಲ್ಲಿದೆ ಬರುತ್ತೆ ಅಂದ್ರೆ ಅದ್ ಮಾಡ್ಬೋದು. ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅಂದ್ರೆ ಎಲ್ರದ್ದು ನಾವು ಮಾಡಕ್ಕಾಗಲ್ಲ. ಬಟ್ ಈಗ ಒಂದು ಆ ಆಪ್ಷನ್ ಇದೆ, PRಗಳು ತುಂಬಾ ಗಿಲ್ಲಿ ವಿರುದ್ಧ ಯಾರೇ ಮಾತಾಡಿದ್ರು ಅವ್ರ ವಿರುದ್ಧ ಏನೇನೋ ಮಾಡ್ತಾ ಇರ್ತಾರೆ.
ಹ್ಮ್ ಹೌದು.
ಅದು PR strong ಆಗಿದ್ದಾಗ ಅದನ್ನೆಲ್ಲ ಮಾಡ್ಬೋದು.
ಹ್ಮ್ ಹ್ಮ್
ಮತ್ತೆ ನೀವೇ ನೋಡ್ತೀರಾ, ನಮ್ಮ ರಾಜಕೀಯ ಪಕ್ಷಗಳು ಕೂಡ ಅದನ್ನೇ ಒಂದು ಸ್ಟ್ರಾಟಜಿ ಯೂಸ್ ಮಾಡುದು.
ಹ್ಮ್
ತೆಗ್ದಾಗಿಲ್ಲ ಅವರೇ ಬರ್ಬೇಕು. ಈಗ ಅಡ್ವರ್ಟೈಸ್ಮೆಂಟ್ ಆ ಕಾನ್ಸೆಪ್ಟೇ ನಿಮಗೆ ಗೊತ್ತು, ಎಲ್ಲಾ ಕಡೆ ಅಡ್ವರ್ಟೈಸ್ ಅವ್ರದೇ ಫೋಟೋ ಅವ್ರದೇ ಫೋಟೋ ಕಾಣ್ತಾ ಇದ್ರೆ ನಮ್ಗೆ ಗೊತ್ತಿಲ್ದಂಗೆ ನಾವು ಅದಕ್ಕೆ ಅಡಿಕ್ಟ್ ಆಗಕ್ ಶುರು ಮಾಡ್ತೀವಿ.
ಹ್ಮ್ ಹೌದು.
ಸೊ ಆ ಎಲ್ಲಾನು ತುಂಬಾ ಚೆನ್ನಾಗಿ ಕೂಡ ಬಳಸ್ಕೋತಾ ಇದ್ದಾನೆ ಗಿಲ್ಲಿ ಅಂತ ನನ್ಗನ್ಸುತ್ತೆ. ಗಿಲ್ಲಿ ಇರ್ಬೋದು, ಅಥವಾ ಗಿಲ್ಲಿ ಅದನ್ನ ಬೂಸ್ಟ್ ಮಾಡೋದಕ್ಕೆ ಬೇರೆಯವರು ಕೂಡ ಅದನ್ನ ಮಾಡ್ತಾ ಇರ್ಬೋದು.
ಹ್ಮ್ ಹ್ಮ್ ಅಂಡ್ ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ತುಂಬಾ ಓವರ್ ಸ್ಮಾರ್ಟ್ ಇದ್ದಾಳೆ, ಓವರ್ ಆಕ್ಟ್ ಮಾಡ್ತಾಳೆ, ಎಲ್ಲ ಓವರೇ ರಕ್ಷಿತಾ. ಅದು ಚೆನ್ನಾಗ್ ಆಡ್ತಿದ್ದಾಳೆ. ಅಂದ್ರೆ ಏನೋ ಒಂದ್ ಮಾಡ್ಬೇಕು. ನಾನು ಹೇಳೋದದೇ, ಗಿಲ್ಲಿ ಇರ್ಬೋದು, ರಕ್ಷಿತಾ ಇರ್ಬೋದು, ಅಶ್ವಿನಿ ಇರ್ಬೋದು, ಏನ್ ನಾನೇ ಇರ್ಬೋದು, ಏನು ಮಾಡದೇ ಇರೋದು ತಪ್ಪು. ಬಟ್ ಅವಳು ಏನೋ she is doing something. ಒಂದ್ಸಲ ಪಾಸಿಟಿವ್ ಆಗ್ತಾಳೆ, ಒಂದ್ಸಲ ನೆಗೆಟಿವ್ ಆಗ್ತಾಳೆ. ಏನೋ ಸುದ್ದಿಲಿ ಇರ್ಬೇಕು ಅನ್ನೋದೇ ನನ್ಗನ್ಸೋದು. ಯಾಕಂದ್ರೆ ಮನುಷ್ಯ ಅನ್ನೋರು ಯಾರು ಪರ್ಫೆಕ್ಟ್ ಇರಲ್ಲ. ಸೊ ಟೈಮ್ಸ್ ಅವಳು ಇಷ್ಟ ಆಗ್ತಾಳೆ, ಟೈಮ್ಸ್ ಇಷ್ಟ ಆಗದೆ ಇರ್ಬೋದು ಆಚೆ ಕಡೆ ಜನಕ್ಕೆ. ಗೇಮ್ ಅಂತೂ ಆಡ್ತಿದ್ದಾಳೆ. ಬಟ್ ನನಗೆ ಏನಂದ್ರೆ ಅವಳು ಓವರ್ ಆಕ್ಟ್ ಮಾಡೋದು ಅಥವಾ ಮತ್ತೆ ಏನದು ನಾನು ಓವರ್ ಸ್ಮಾರ್ಟ್ ಅಂತ ಹೇಳ್ದೆ ಅವಳನ್ನ. ನನಗೇನ ಅದು ಇಷ್ಟ ಆಗಲ್ಲ. ಬಟ್ ಮನೆಯಲ್ಲಿ ಅವಳು ತುಂಬಾ ಓವರ್ ಸ್ಮಾರ್ಟ್ ಇದ್ದಾಳೆ.
ಅಂಡ್ ಇವಾಗ ಕಾಂತಾರ ಕನಕವತಿನ ಹೋಲ್ಸಕ್ ಶುರು ಮಾಡಿದ್ದಾರೆ. ಲೈಕ್ ಫಸ್ಟ್ ಹಾಫ್ ಪಾಸಿಟಿವ್ ಆಗಿದ್ಲು, ಇವಾಗ ನೆಗೆಟಿವ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ ಶೇಡ್ಸ್ ಅಂತ. ಸೊ ನಿಮ್ಗೂ ಹಾಗ ಅನ್ನಿಸ್ತಿದ್ಯಾ? ಬಂದ್ಮೇಲೆ ಏನಾದ್ರು ನೋಡ್ತಾ ಇದ್ದೀರಾ?
ಇಲ್ಲ, ನನ್ಗೇನ್ ಅಲ್ಲಿ ಒಳಗಡೆ ಇದ್ದಾಗ್ಲೇ ನಾನು ಫ್ಲಕ್ಚುಯೇಷನ್ಸ್ ಡಿವಿಯೇಷನ್ಸ್ ಎಲ್ಲ ನೋಡಿದ್ದೆ ನಾನು. ಸೊ ನನಗೇನ್ ಅನ್ನಿಸ್ತಾ ಇಲ್ಲ. ಸೊ ಇವತ್ ಹಿಂಗ್ ಟ್ರೋಲ್ ಮಾಡ್ತಾ ಇರ್ತಾರೆ, ನಾಳೆ ಅವಳು ಏನೋ ಒಂಚೂರು ಇನ್ನೋಸೆಂಟ್ ಆಗಿ ಮಾತಾಡಿದ ತಕ್ಷಣ ಅಯ್ಯೋ ರಕ್ಷಿತಾ ಎಷ್ಟು ಒಳ್ಳೆಯವಳು ಅಂತ ಟ್ರೋಲ್ ಮಾಡ್ತಾರೆ. ಸೊ ಹಂಗಾಗಿ ನಾನು ಅದನ್ನ ಸೀರಿಯಸ್ ಆಗೇ ತಗೊಳಲ್ಲ. ನಾನು ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಹಂಗ್ ನೋಡಿದ್ರೆ ನಮ್ ಜನ ಒಳ್ಳೆಯವರು, ನಮ್ ಜನ ಇನ್ನೋಸೆಂಟ್ ಅಂತ ಹೇಳ್ಬೇಕು. ಯಾರೇ ಇರ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಆಟ ಆಡ್ತಾ ಇದಾರಾ, ಅವ್ರು ಒರಿಜಿನಲ್ ಇರೋದೇ ಹೀಗ, ಅದನ್ನ ಯಾರು ಚೆಕ್ ಮಾಡಕ್ ಹೋಗ್ತಾ ಇಲ್ಲ ಪಾಪ. ಸೊ ಅವರು ಕೆಲವರೆಲ್ಲ ಮುಖವಾಡ ಹಾಕೊಂಡಿರ್ತಾರೆ, ಕೆಲವರೆಲ್ಲ ನಾನು ಹಿಂಗೆ ಮಾಡ್ಬೇಕು, ಫಿಲಾಸಫಿ ಮಾತಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ, ಅಂದ್ರೆ ಬೇಕು ಬೇಕು ಅಂತ ಮಾಡ್ತಾ ಇರ್ತಾರೆ. ಬಟ್ ಅದು ಜನಕ್ಕೆ ಅರ್ಥ ಆಗಲ್ಲ. ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರನ್ನ ತಲೆ ಮೇಲೆ ಹೊತ್ಕೊಂಡು ಕೂರಿಸ್ಕೋತಾರಲ್ಲ, ನನ್ಗೆ ಜನದ ಬಗ್ಗೆನೇ ಖುಷಿ ಆಗತ್ತೆ. ಜನರಲ್ಲಿ ಆ ಇನ್ನೋಸೆನ್ಸ್ ಇರುತ್ತೆ, ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ. ಓಕೆ ಅವ್ರು ನಿಜವಾಗ್ಲೂ ಹಾಗೆ ಇದ್ದಾರೆ ಅಂತ ಕೆಲವ್ರು ಅನ್ಕೊಂತಿರ್ತಾರೆ, ಬಟ್ ಅಲ್ಲಿ ಕೆಲವ್ರು ಆಟ ಆಡ್ತಾ ಇರ್ತಾರೆ. ಸೊ ಜನ ಅದನ್ನ ನಂಬ್ತಾರಲ್ವಾ, ಅದರಿಂದ ಅವ್ರಿಗೆ ಪ್ಲಸ್ ಆಗ್ತಾ ಇದೆ.
ಸೊ ಹಾಗಿದ್ರೆ ಬಿಗ್ ಬಾಸ್ ಅಲ್ಲಿ ಇರೋರು ಮುಖವಾಡ ನೇಮ್ಸ್ ಹೇಳ್ತೀರಾ?
ತುಂಬಾ ಜನ ಇದ್ದಾರೆ. ಧ್ರುವಂತು, ರಕ್ಷಿತಾ, ಇವನ್ ಗಿಲ್ಲಿದು ಒಂಥರ. ಅಂದ್ರೆ ಅವನು ಹೇಗಿದ್ದಾನೆ ಹಂಗೆ ಅವನು ಎಕ್ಸ್ಪ್ಲೋರ್ ಮಾಡ್ತಾನೆ ಇಲ್ಲ, ಬರೀ ಸ್ಟ್ರಾಟಜಿನೇ ಯೂಸ್ ಮಾಡ್ತಾ ಇದ್ದಾನೆ. ಮುಖವಾಡ ಅನ್ನೋಕ್ಕಿಂತ ಸ್ಟ್ರಾಟಜಿ ಇದೆ. ಅದ್ರ ಆಚೆಗೆ ನನಗೆ ಕಾವ್ಯ ಒಂದೊಂದ್ಸಲ ಮುಖವಾಡ ಅಂತ ಅಂದ್ರೆ ಹೇಗ್ ಗೊತ್ತಾ, ನನ್ ಪ್ರಕಾರ ಅಂದ್ರೆ ಅವ್ರನ್ನವ್ರು ಎಕ್ಸ್ಪ್ಲೋರ್ ಮಾಡ್ಕೋತಾ ಇಲ್ಲ, ಒಂದ್ ಇದಕ್ಕೆ ಕಟ್ ಬಿದ್ಬಿಟ್ಟಿದ್ದಾರೆ, ಏನಾಗುತ್ತೋ ಅನ್ನೋ ಭಯದಲ್ಲಿದ್ದಾರೆ. ಆ ತರದವ್ರು ತುಂಬಾ ಜನ ಇದ್ದಾರೆ. ನೆಗೆಟಿವ್ ಆಗ್ಬಿಟ್ರೆ ಅಥವಾ ಏನಾದ್ರು ಮಾತಾಡ್ಬಿಟ್ರೆ ಹಿಂಗಾಗ್ಬಿಟ್ರೆ ನೆಗೆಟಿವ್ ಮಾಡ್ಕೊಂಡು ಮಾತ್ರ ಹೋಗ್ಬಾರ್ದು ನಾವು, ಆತರ ಒಂದು ಕಾನ್ಶಿಯಸ್ ಆಗಿ ಆಟ ಆಡ್ತಾ ಇದ್ದಾರೆ. ಸೊ ಹಂಗಾಗಿ ಅದು ಫ್ಲೋ ಅಲ್ಲಿ ಬರ್ತಾ ಇಲ್ಲ, ಹಿಡ್ದಿಡ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಇನ್ನ ಕೆಲವರು ಹಿಂಗಾಡಿದ್ರೆ ಆಚೆ ಕಡೆ ಚೆನ್ನಾಗ್ ಆಗ್ಬೋದೇನೋ ಅಂತ ಫೋರ್ಸ್ಫುಲಿ ಅವ್ರು ಅದನ್ನ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನ ಗಿಲ್ಲಿ ಅಂತ ಬಂದಾಗ ಸ್ಟ್ರಾಟಜಿಕ್ ಅವನು ತುಂಬಾ.
ಹ್ಮ್
ಈಗ ನಿಮ್ಮನ್ನ ಹಿಂಸೆ ಕೊಟ್ಟು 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 ಇರಿಟೇಟ್ ಮಾಡಿ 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 ನಿಮ್ಮನ್ನ ಕೆಟ್ಟವ್ರು ಮಾಡೋದು. ಬಟ್ ಅಲ್ಲಿ ನಮ್ಮ ಅದೃಷ್ಟಕ್ಕೆ ತೋರ್ಸುವಾಗ ಅಷ್ಟ್ ಮಾತ್ರ ತೋರ್ಸಿರ್ತಾರೆ, ಆ ಹಿಂದೆ ಅವ್ನು ಎಷ್ಟು ಇರಿಟೇಟ್ ಮಾಡಿರ್ತಾನೆ ಅನ್ನೋದು ಕಾಣಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಇವಳ್ಯಾಕೆ ಇಷ್ಟು ಅಫೆಂಡ್ ಆದ್ಲು, ಇವಳ್ಯಾಕೆ ಹಿಂಗ್ ಕಿರ್ಚ್ತಾ ಇದ್ದಾಳೆ ಗಿಲ್ಲಿ ಇದಕ್ಕೆ ಅಂತ ನೀವು ಕೆಟ್ಟವ್ರಾಗಿರ್ತೀರಾ ಅಲ್ಲಿ.
ಹೌದು.
ಬಟ್ ಅಲ್ಲಿ ಹಿಂದೆ ಅವನು ಎಷ್ಟು ಏನೇನ್ ಮಾಡಿದ ಅದ್ ಕಾಣಿಸಲ್ಲ. ಸೊ ಹಾಗಾಗಿ ಹೊರಗಡೆಯಿಂದ ಕಾಣಿಸೋದು ಬೇರೆ ಇರುತ್ತೆ, ಒಳಗಡೆ ಬೇರೆ ಇರುತ್ತೆ.
ಹ್ಮ್ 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 ಸೊ ಇವಾಗ ಜಾನ್ವಿ ಅಂತ ಬಂದಾಗ ಆಂಕರಿಂಗ್ ಇಂದ ನೀವು ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ್ರಿ, ಅಂದ್ರೆ ನಮ್ಮ ಒಂದು ಫೀಲ್ಡ್ ಇಂದ. ಸೊ ಇವಾಗ ಮತ್ತೆ ಆ ಫೀಲ್ಡ್ಗೆ ಕಂಟಿನ್ಯೂ ಮಾಡ್ತೀರಾ ಅಥವಾ ಹೀರೋಯಿನ್ ಆಗೋಕೆ ಇವಾಗ?
ಇಲ್ಲ, ನನಗೆ ಕರಿಯರಲ್ಲಿ ಎರಡನ್ನೂ ಕೂಡ ತಗೊಂಡು ಹೋಗ್ತಾ ಇದ್ದೀನಿ, ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಹ್ಮ್
ಅಂದ್ರೆ ಯಾವ್ದು ನನಗೆ ಒಳ್ಳೇದಾಗಿ ಸಿಗುತ್ತೋ ಅದನ್ನ ಮಾಡೋಣ ಅಂತ.
ಹ್ಮ್
ಆಂಕರಿಂಗ್ ಆದ್ರೆ ಆಂಕರಿಂಗು, ಆಕ್ಟಿಂಗ್ ಆದ್ರೆ ಆಕ್ಟಿಂಗ್, ಯಾವ್ದು ಒಳ್ಳೆ ಟೀಮ್ ಸಿಗುತ್ತೆ ಅಥವಾ ಒಳ್ಳೆ ಪ್ರೋಗ್ರಾಮ್ ಸಿಗುತ್ತೆ ಅದೆರಡರಲ್ಲೂ ಕಂಟಿನ್ಯೂ ಮಾಡೋಣ ಅನ್ಕೊಂಡಿದ್ದೀನಿ.
ಹ್ಮ್ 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 ಸೊ ಬಿಗ್ ಬಾಸ್ ನಿಮ್ಮ ಲೈಫ್ಗೆ ಏನು ಲೈಕ್ ಪಾಠನ ಅಥವಾ ನೀವ್ ಏನ್ ಕಲ್ತ್ರಿ ಅಥವಾ ಏನ್ ಸಿಕ್ತು ನಿಮ್ಗೆ ಬಿಗ್ ಬಾಸ್ ಇಂದ?
ನನಗೆ ಬೇರೆಯವರೆಲ್ಲ ಹೇಳ್ತಾರಲ್ಲ ಬಿಗ್ ಬಾಸ್ ಇದು ಆಟ ಅಲ್ಲ ಜೀವನ ಪಾಠ ಅಂತ, ಹಂಗೇನ್ ನಾನು ಹೇಳಲ್ಲ, ಅಷ್ಟು ದೊಡ್ಡದಾಗಿ ನಾನೇನು ಹೇಳಲ್ಲ.
ಹ್ಮ್ ಹ್ಮ್
ಬಿಗ್ ಬಾಸ್ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸು ಅದೊಂದು ಬೇರೆದೇ ಪ್ರಪಂಚ. ಆ ಪ್ರಪಂಚದಲ್ಲಿ ನಾನು ಜೀವಿಸೋದಕ್ಕೆ ಒಂದಷ್ಟು ಮೆಮೊರೀಸ್ನ ಹೊತ್ಕೊಂಡು ಬರೋದಕ್ಕೆ ಅವಕಾಶ ಆಯಿತು.
ಹ್ಮ್
ಯಾಕಂದ್ರೆ ಇದು ನಾವು ಸಾಯೋ ತನಕ ಇಂಥದ್ದೊಂದು ಎಕ್ಸ್ಪೀರಿಯನ್ಸ್ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಮೊಬೈಲ್ ಇಲ್ಲದೆ, ಫ್ಯಾಮಿಲಿ ಜೊತೆ ಕನೆಕ್ಷನ್ ಇಲ್ಲದೆ, ಹೊರ ಪ್ರಪಂಚದ ಕನೆಕ್ಷನ್ನೇ ಇಲ್ಲದೆ ನಾವು ಅಷ್ಟೇ ಜನ ಅಲ್ಲೇ ಇರೋದಿದೆಯಲ್ಲ. ನಂದು ಸ್ಟ್ರಾಂಗ್ ಮೈಂಡ್ ಸೆಟ್. ನಾನು ಯಾವತ್ತೂ ಫ್ಯಾಮಿಲಿನ ಮಿಸ್ ಮಾಡ್ಕೋತಾ ಇದ್ದೆ ಹೊರತು ಅಲ್ಲಿ ಯಾರೋ ಏನೋ ಅಂದ್ರು ಅನ್ಕೊಂಡಂತೂ ಬೇಜಾರು ಮಾಡ್ಕೋತಾ ಇಲ್ಲ. ನಂಗೆ ಗೊತ್ತು ಆ ಒಂದು ಬೌಂಡ್ರಿಯಲ್ಲಿ, ಆ ಲಿಮಿಟೇಷನ್ಸ್ ಅಲ್ಲಿ ಯಾವ ದೊಡ್ಡ ತಪ್ಪನಂತೂ ನಾವು ಮಾಡಲ್ಲ. ನಮ್ಗೆ ಅಷ್ಟಂತೂ ಸ್ಥಿರತೆ ಇದೆ, ನಾನು ಸ್ಥಿಮಿತತೆನ ಯಾವತ್ತೂ ಕೂಡ ಕಳ್ಕೊಂಡಿರ್ಲಿಲ್ಲ.
ಹ್ಮ್
ಸೊ ಹಾಗಾಗಿ ಬಿಗ್ ಬಾಸ್ ನನಗೇನು ಸಿಕ್ತು ಬಿಗ್ ಬಾಸ್ ಇಂದ ಅಂದ್ರೆ ಆ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್, ಬ್ಯೂಟಿಫುಲ್ ಮೆಮೊರಿ ಸಿಕ್ತು. ಒಂದಷ್ಟು ನಮ್ಮನ್ನೇ ನಾವು ಅರ್ಥಕೊಂಡ್ವಿ.
ಹ್ಮ್
ಅಂದ್ರೆ ಮೊಬೈಲ್ ಎಲ್ಲ ನಾವು ಅಡಿಕ್ಷನ್ ಅನ್ಕೋತೀವಿ, ಅಲ್ಲಿ ಒಂದು ದಿನ ಕೂಡ ಮೊಬೈಲ್ ನೆನಪಾಗ್ಲಿಲ್ಲ, ಏನೂ ನೆನಪಾಗ್ತಿಲ್ಲ, ಊಟ ತಿಂಡಿ ಎಲ್ಲಕ್ಕಿಂತ ಬರೀ ಆಟ ಆಟ.
ಹ್ಮ್
ಅಂದ್ರೆ ಅಷ್ಟ್ರ ಮಟ್ಟಿನ ಕಾನ್ಸಂಟ್ರೇಷನ್ ನನಗೆ ಗೇಮ್ ಮೇಲಿತ್ತು.
ಹ್ಮ್ ಹ್ಮ್ ಅಂಡ್ ಬಿಗ್ ಬಾಸ್ ಮನೆಗೆ ಒಬ್ರು ಹೋಗ್ತಾರೆ ಅಂದ್ರೆ ಯಾವ ರೀತಿ ಇರ್ಬೇಕು, ಅವರ ಮೆಂಟಾಲಿಟಿ ಆಗಿರ್ಬೋದು, ಪ್ರಿಪ್ರೇಷನ್ಸ್ ಯಾವ ರೀತಿ ಹೋಗ್ಬೇಕು?
ಮೈಂಡ್ ಸೆಟ್ ತುಂಬಾ ಸ್ಟ್ರಾಂಗ್ ಇರಬೇಕು.
ಹ್ಮ್
ಅಲ್ಲಿ ಅಷ್ಟು ಜನ ಎಲ್ಲರೂ ಆಟ ಆಡ್ತಾ ಇರ್ತಾರೆ, ಒಬ್ಬೊಬ್ರು ಒಂದೊಂದು ವ್ಯಕ್ತಿತ್ವ. ಕೆಲವ್ರು ತುಂಬಾ ರೂಢಾಗಿರ್ತಾರೆ, ಕೆಲವರು ಒಳಗಡೆನೆ ಪ್ಲಾನ್ ಮಾಡ್ತಾ ಇರ್ತಾರೆ. ಸೊ ಅದನ್ನ ಆ ಟ್ಯಾಕ್ಟಿಕ್ಸ್ನೆಲ್ಲ ನಾವು ಸ್ವಲ್ಪ ಫೈಂಡ್ ಔಟ್ ಮಾಡಿ ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ ಅದನ್ನ ಎದುರಿಸ್ಬೇಕು.
ಹ್ಮ್
ಕುಗ್ಗಬಾರ್ದು. ಯಾರು ಏನೋ ಅಂತಾರೆ ಅಂತ ಹೇಳಿ ತುಂಬಾ ಕುಗ್ಗೋದು, ತುಂಬಾ ಅಳೋದು ಏನಾದ್ರೂ ಮಾಡಿದ್ರೆ ಅದು ನಾವು ಕುಗ್ಗ್ ಹೋಗ್ತೀವಿ.
ಹ್ಮ್ ಹ್ಮ್
ಆಚೆ ಕಡೆ ಏನಾಗುತ್ತೋ ಪರವಾಗಿಲ್ಲ, ನಾನ್ ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ನಮಗಿರ್ಬೇಕು. ಏನೂ ಮಾಡ್ದಲೇನೋ ಆಚೆ ಕಡೆ ಒಂದ್ ಇದಾಯ್ತು ಅಂದ್ರೆ ಏನು ಮಾಡಕ್ಕಲ್ಲ, ನಮ್ಮ ಹಣೆ ಬರಹ. ಹೋಗೋದ್ ಹೋಗಿದ್ನಿ ಅಂದ್ರೆ ಎಲ್ಲದಕ್ಕೂ ರೆಡಿಯಾಗಿ ಹೋಗಿರ್ಬೇಕು.
ಹ್ಮ್ ಹ್ಮ್
ನೆಗೆಟಿವ್ ಆಗೋಯ್ತಲ್ಲ, ಅಯ್ಯೋ ಹಿಂಗ್ ಆಗೋಯ್ತಲ್ಲ ಅನ್ಕೊಂಡ್ ಕೂತ್ರೆ ಆಗಲ್ಲ. ಆ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ ಬಿಗ್ ಬಾಸಿಗೆ ಹೋಗ್ಬೇಕು.
ಅಂಡ್ ಈ ಟೈಮಲ್ಲಿ ನೆಗೆಟಿವ್ ಅಂತ ಹೇಳಿದಾಗ ನೀವು ನನ್ಗೊಂದು ನೆನಪಾಯ್ತು, ನೀವು ಅಳ್ತೀರಾ ಅಂದ್ರೆ ರಕ್ಷಿತಾ ಅದು ಎಲ್ಲ ಇನ್ಸಿಡೆಂಟ್ಸ್ ಆದ್ಮೇಲೆ ಸುದೀಪ್ ಸರ್ ಬೈತಾರೆ, ಅದಾದ್ಮೇಲೆ ನೆಗೆಟಿವ್ ಆಗಿ ಹೊರಗೆ ಹೋಗ್ತೀನಿ ಅಂತ ನಂಗೆ ಭಯ ಆಗ್ತಿದೆ, ಇಷ್ಟು ನಂಬಿಕೆ ಇಟ್ಟು ಕಳ್ಸಿದ್ದಾರೆ. ಸೊ ನಿಮ್ಗೆ ಇನ್ನೂ ಆ ಫೀಲಿಂಗ್ಸ್ ಹಂಗೆ ಇದೆಯಾ ಅಥವಾ ಚೇಂಜ್ ಆಗಿದ್ಯಾ ಅದು?
ಇಲ್ಲ, ಆ ಫೀಲಿಂಗ್ ಅವತ್ತು ಯಾಕಿತ್ತು ಅಂದ್ರೆ, ನನ್ನ ಫ್ರೆಂಡ್ ನವ್ಯ ನಾನು ಎಲ್ಲ 1.5 ತಿಂಗಳಿಂದ ಈ ಶೋಗೆ ಈ ಬಟ್ಟೆ ಹಾಕೊಳ್ಳಿ, ಇದ್ ಮಾಡ್ಕೊಳ್ಳಿ, ಹಂಗ್ ಮಾಡ್ಕೊಳ್ಳಿ, ಹಿಂಗ್ ಮಾಡ್ಕೊಳ್ಳಿ ಅವಳು ಹೇಳಿದ್ದು, ಇಡೀ ಫ್ಯಾಮಿಲಿನ ನಾನು ಬಿಟ್ಟು ಹೋಗಿದ್ದೆ.
ಹ್ಮ್
ಸೊ ಅವ್ರಿಗೂ ಒಂದು ಬಿಗ್ ಬಾಸ್ ಅಂದ್ರೆ ಒಂಥರ ಖುಷಿ ಇತ್ತು, ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾಳೆ ಅಂತ. ನನಗೆ ಅಲ್ಲಿ ಹಂಗಾದಾಗ ನನ್ಗೆ ಬೇರೆ ಅವಳಿಗೆ ಸಾರಿ ಕೇಳಿದೆ, ಜನದ್ದೆಲ್ಲ ಓಕೆ, ಬಟ್ ನಮ್ಮ ಮನೆಯವರು, ಸೊ ನಾನು ಏನೋ ಮಾಡಕ್ ಹೋಗಿ ಏನೋ ಆಗೋಯ್ತಲ್ಲಪ್ಪ, ಅವ್ರಿಗೆ ನಾನು ಕೆಟ್ಟ ಹೆಸರು ತಂದ್ಬಿಟ್ನಾ, ಊರಲ್ಲೆಲ್ಲ ಏನಾದ್ರು ಮಾತಾಡ್ತಾರೇನೋ, ಅವ್ರ ತಲೆ ತಗ್ಸಂಗ್ ಆಯ್ತಾ ಅನ್ನೋ ತರ ನನಗೆ ಬೇಜಾರಿತ್ತು. ಅತ್ತಿದ್ದೆ ಕೂಡ, ಬಟ್ ಇಂಟೆನ್ಷನಲಿ ಮಾಡ್ತಾ ಇರ್ಲಿಲ್ಲ, ಅದ್ ಯಾಕೋ ನಮ್ಗೆ ಬಂದ್ಬಿಡೋದು.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಹೊರಗಡೆ ಬಂದ್ಮೇಲೆ ಅವರೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ಏನು ತಲೆ ಕೆಡಿಸ್ಕೊಂಬೇಡ, ನೀನ್ ಆಡಿದ್ಯಾ, ಆಡೋ ಇದ್ರಲ್ಲಿ ಏನೇನೋ ಆಗೋಗಿದೆ, ನೀನೇನು ತಲೆ ಕೆಡಿಸ್ಕೊಂಬೇಡ, ನೀನ್ ತುಂಬಾ ಚೆನ್ನಾಗ್ ಆಡಿದ್ಯಾ, ನೀನ್ ಬರೋಂಥ ಕಂಟೆಸ್ಟೆಂಟ್ ಅಲ್ಲ ಅಂತ ನಮ್ಮ ಅಣ್ಣ, ನಮ್ಮಮ್ಮ, ಮಗ ಎಲ್ರು ಹೇಳಿದ್ಮೇಲೆ ನಂಗೆ ಸಮಾಧಾನ ಆಗಿದೆ.
ಹ್ಮ್ ಹ್ಮ್. ಸೊ ಇವಾಗ ಎಲ್ರೂ ಕೇಳೋ ನಾರ್ಮಲ್ ಕ್ವೆಶನ್ನೇ, ಯಾರು ಗೆಲ್ತಾರೆ ಈ ಸಲ ಬಿಗ್ ಬಾಸ್ನ ನಿಮ್ ಪ್ರಕಾರ?
ಸೊ ಅಶ್ವಿನಿ ಅವ್ರು ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ತಾನೆ.
ಹ್ಮ್ ಹ್ಮ್
ಅಶ್ವಿನಿ ಅವ್ರು ಗೆಲ್ಬೇಕು ಆದ್ರೆ ಗಿಲ್ಲಿ ಗೆಲ್ತಾನೆ.
ಓಕೆ, ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ ಅಂತ ನನ್ ಕ್ವೆಶನ್. ಹ್ಮ್
ಯಾಕೆ ಅಂದ್ರೆ ಒಂದು ಅವನಿಗೆ ಜನ ಬೆಂಬಲ ಇದೆ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಗಿಲ್ಲಿಗೆ ಮುಂಚೆಯಿಂದನೂ ಕ್ರೇಜ್ ಇತ್ತು, ಬಿಗ್ ಬಾಸ್ ಅನ್ನೋದಕ್ಕಿಂತ ಮುಂಚೆಯಿಂದನೂ ಆ ಒಂದು ಹೆಸರಂತೂ ಮಾಡಿದ್ದ ಗಿಲ್ಲಿ, ಕಾಮಿಡಿ ಶೋ ಇಂದ ಎಲ್ಲ ಸ್ಪಾಂಟೇನಿಟಿ ಅದೆಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ ಜನಕ್ಕೆ ಯಾರು ಇಷ್ಟ ಆಗ್ತಾರೆ ಅನ್ನೋದು ತುಂಬಾ ಅವನ್ ಸಿಂಪ್ಲಿಸಿಟಿ, ಆ ಮಂಡ್ಯ ಭಾಷೆ.
ಹ್ಮ್
ಪ್ರತಿ ಸಲ ನಾವು ಬಿಗ್ ಬಾಸ್ ಅಲ್ಲಿ ನೋಡಿದಾಗ್ಲೂ ಕೂಡ ಸ್ವಲ್ಪ ಗ್ರಾಮೀಣ ಭಾಗದಿಂದ ಬಂದವರು ಅಂಥವ್ರಿಗೊಂದು ಒತ್ತು ಕೊಡ್ತಾರೆ. ಅವ್ರಿಗೆ ಬರೋ ಅಂತ ಅಮೌಂಟಿಂದನೋ ಒಂದು ಒಂದು ಆ ಹೆಸರಿಂದನೋ ಇನ್ನೇನೋ ಅನುಕೂಲ ಆಗ್ಲಿ ಅನ್ನೋದು ಕೂಡ ಪ್ರತಿ ಸಲ ಸ್ಟ್ಯಾಂಡ್ ತಗೊಂಡಿರೋದನ್ನ ನಾವು ನೋಡಿದೀವಿ.
ಹ್ಮ್
ಸೊ ಇಷ್ಟ್ರ ಮಟ್ಟಿಗೆ ಓಟು ಜನ ಬೆಂಬಲ ಇರುವಾಗ ನಂಗೆ ಗಿಲ್ಲಿ ಗೆಲ್ತಾನೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್. And top 5 Gilli?
ನಂಗೆ ಟಾಪ್ 5 ಅಲ್ಲಿ ನಂಗೆ ಇನ್ನೂ ಯಾರು ಕಾಣ್ತಾ ಇಲ್ಲ, ಬಟ್ Gilli, Ashwini and Rakshita ಇದುವರೆಗೂ ನನಗೆ ಕಾಣ್ತಾ ಇರೋದು.
Okay. Hmm hmm
ಇನ್ನು 2 ನನಗೆ ಯಾರು ಅಷ್ಟು ಕೇಪೇಬಲ್ ಅನ್ಸಲ್ಲ.
hmm hmm. ಓಕೆ, ಸೊ ಇವಾಗ ಬಿಗ್ ಬಾಸ್ ಮುಗಿದ್ಮೇಲೆ ನೆಕ್ಸ್ಟ್ ಏನೇನು ಪ್ಲಾನ್ಸ್ ಇದೆ ಅಥವಾ ಏನೇನು ಆಪರ್ಚುನಿಟೀಸ್ ಬರ್ತಾ ಇದೆ ಅಂತ ಹೇಳೋದಾದ್ರೆ?
ಕೆಲವೊಬ್ರೆಲ್ಲ ಮೆಸೇಜ್ ಎಲ್ಲ ಹಾಕ್ತಾ ಇದ್ದಾರೆ, ನಾನು ಇನ್ ಮುಂದೆ ಇನ್ಸ್ಟೆಂಟ್ ಆಗಿ ರಿಪ್ಲೈ ಮಾಡ್ತೀನಿ.
ಹ್ಮ್
ಯಾಕಂದ್ರೆ ಯಾಕೆ ಹೇಳಿದ್ರು ಇಂಟರ್ವ್ಯೂಗೆ ಕಾಲ್ ಮಾಡಿರೋರು ಅನ್ನೋನ್ ನಂಬರ್ಸ್ ಎಲ್ಲ.
ಹ್ಮ್ ಹ್ಮ್.
ಸೊ ಹಾಗಾಗಿ ಫೋನ್ ರಿಸೀವ್ ಮಾಡೋಕ್ಕೂ ಅಂದ್ರೆ ಹೇಳಿದ್ದೆ ಹೇಳ್ಬೇಕು ಅನ್ನೋದಷ್ಟೇ ಇದು, ಯಾಕಂದ್ರೆ ತುಂಬಾ So ನೋಡೋಣ, ನೆಕ್ಸ್ಟ್ ಯಾವ್ದಾದ್ರು ಬಂದ್ರೆ, ಅಂದ್ರೆ ಆಲ್ರೆಡಿ ಒಂದಷ್ಟು ಮಾತಾಡಿದ್ದಾರೆ, ಅದನ್ನೆಲ್ಲ ಮೀಟ್ ಆಗ್ಬೇಕೆಲ್ಲ.
ಹೌದು, ಖಂಡಿತ it
ನನ್ಗೊಂದು ಆ ಬ್ಲ್ಯಾಂಕ್ ಅದ್ರಲ್ಲೇ ಇದ್ದೀನಿ, ಎಲ್ಲೂ ಹೋಗೋಕ್ಕೂ ನಂಗೆ ಇಂಟ್ರೆಸ್ಟ್ ಇಲ್ಲ. ಇಂಟರ್ವ್ಯೂಗೂ ಅಷ್ಟು ಬಿಟ್ರೆ ನಾನು ಎಲ್ಲೂ ಮನೆಯಿಂದ ಆಚೆನೆ ಹೋಗಿಲ್ಲ. ಮೊನ್ನೆನೂ ಇಂಟರ್ವ್ಯೂಸ್ಗೆ ಅಂತಾನೆ ಬಂದಿದ್ದು. ಒಂದಿನ ಆಸೆ ಇದೆ, ಒಂದ್ ನನ್ನ ಫ್ರೆಂಡ್ ಜೊತೆ ಹೋಗಿ ಆರಾಮಾಗಿ ಕೂತ್ಕೊಂಡು ನಾವಿಬ್ರು ಡಿಸ್ಕಸ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡೋಣ ಅಂತ ಹೇಳಿ ತುಂಬಾ ಆಸೆ ಇದೆ. ಸೊ ಸದ್ಯದಲ್ಲೇ ಬರುವಂತ ಅವಕಾಶಗಳಲ್ಲಿ ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೋ ಅದನ್ನ ತಗೊಳ್ತೀನಿ.
Okay, all the very best. And ಹೇಳ್ಬೇಕಂದ್ರೆ you played your game very well ಅಂತ ಹೇಳ್ಬೋದು.
Thank you.
ಅಂಡ್ what negative ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಅಂಡ್ ಆಲ್ the best. ನಿಮ್ ಏನೆಲ್ಲ ಕನ್ಸುಗಳಿದೆ ಎಲ್ಲ ನನ್ಸಾಗ್ಲಿ. All the very best.
Thank you, thank you very much.
Okay.